Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ಲಿ ಕುಶಿಮಾಗೆ First Day ಸ್ಕೂಲಿಗೆ ಕಳಿಸ್ತಾ ಇದ್ದೀವಿ. ನಾನು ಹೇಳಿದ್ದೆ ಲಾಸ್ಟ್ ಮಂತೇ ಕುಶಿಮಾಗೆ ಸ್ಕೂಲಿಗೆ ಕಳ್ಸೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಯಾಕೆಂದರೆ ಮಕ್ಳ ಜೊತೆ ಸ್ಕೂಲ್ ಅಂದರೆ ಪ್ಲೇ ಹೋಮು, ಮಕ್ಳ ಜೊತೆ ಆಟ ಆಡ್ಕೊಂಡು ಬಂದರೆ ಅವಳ ಮೈಂಡು ಒಂದು ಸ್ವಲ್ಪ ಫ್ರೀ ಅನಿಸುತ್ತೆ. ಇಲ್ಲಿ ಮ ನಾಲ್ಕು ಗೋಡೆ ಮಧ್ಯೆನೇ ಕಟ್ಟಾಕ್ದಂಗಿರೋದಕ್ಕಿಂತ ಮಕ್ಳ ಜೊತೆ ಆಟ ಆಡಿಕೊಂಡು ಬಂದರೆ ಒಂಥರ ಚೆಂದ ಇರುತ್ತೆ ಮಕ್ಕಳಿಗೆ ಅಂತ ಹೇಳಿಬಿಟ್ಟು ಅಷ್ಟೇನೆ. ಅವಳು ನಿಜವಾಗ್ಲೂ ಎಂಜಾಯ್ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ನನಗಿನ್ನೂ. ಬೆಳಗ್ಗೆನೇ ಬೇಗನೆ ಎಬ್ಬಿಸ್ದೆ, ನಾನು ಬೇಗ ಎದ್ದೇಳ್ಬೇಕಾಯ್ತು. ಇವಾಗ ಇನ್ನೂ ಅವಳು ಸ್ಕೂಲಿಗೆ ಕಳಿಸ್ಬೇಕಂತಂದರೆ ನಾನು ಬೇಗ ಎದ್ದೇಳ್ಬೇಕಲ್ವಾ, ಆದ್ದರಿಂದ ಬ್ರೇಕ್ಫಾಸ್ಟ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನಾನು ಎದ್ದೇಳ್ತಿದ್ದಂಗೆ ಎದ್ದಿದ್ದರಿಂದ ಇವತ್ತು ಅಂದರೆ ಬೇಗ ಎದ್ದಿದ ತಕ್ಷಣವೇ ಏನು ಮಾಡ್ತಾರೆ ಮಕ್ಳು ಹೇಳಿ, ಅವಳು ಎದ್ದೇಳೋ ಟೈಮ್ ಇದಲ್ಲ, ಇನ್ನೂ ಎಂಟೂವರೆ, ಅವಳು ಎದ್ದೇಳೋದು ಹತ್ತು ಗಂಟೆ ಹತ್ತುವರೆ. ಆದ್ದರಿಂದ ಸ್ವಲ್ಪ ಅಮ್ಮ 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 ಅಂತ ಹಿಂದಿಂದನೇ ಇದು ಮಾಡ್ತಾಯಿದ್ಲು. ಸರಿ, ಅವಳಿಗೊಂದು ಸ್ವಲ್ಪ ಸಮಾಧಾನ ಮಾಡೋಣ, ಅಂದರೆ ಒಂದು ಸ್ವಲ್ಪ ದಿನ ಹೀಗೆ ಇರುತ್ತೆ ಅಲ್ವಾ, First Day ಬೇರೆ, ಇದೇ ಥರ ರೂಢಿ ಮಾಡೋಣ, ಮತ್ತು ಬೇಗ ತಿಂಡಿ ತಿನ್ಸೋದಕ್ಕೆ ರೂಢಿ ಮಾಡಿಸೋಣ ಅಂತ ಎಲ್ಲ ಡಿಸೈಡ್ ಮಾಡ್ಕೊಂಡಿದ್ದೆ. ಆದ್ದರಿಂದ ಹಿಂದಿನ ದಿನವೇ ಇವಾಗ ಸ್ಕೂಲಿಗೆ ಹೋಗ್ತಾಳೆ ಅಂದರೆ ಸ್ವಲ್ಪ ಫ್ರೀಯಾಗಿ ಇಡ್ಲಿ ದೋಸೆ ಈ ಥರ ಏನಾದ್ರು ಮಾಡಿಕೊಟ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾನು ಹಿಂದಿನ ದಿನವೇ ದೋಸೆಗೆ ನೆನೆ ಹಾಕಿದ್ದೆ. ದೋಸೆ ಮಾಡಿಬಿಡೋಣ, ಸೆಟ್ ದೋಸೆ ಥರ ಮಾಡಿಕೊಟ್ಬಿಟ್ರೆ ಮೆತ್ತಗಿರುತ್ತೆ, ತಿನ್ಕೊತಾಳೆ ಮೇ ಬಿ ಅಂತ ಅಂದ್ಕೊಂಡು ಮಾ ಈ ಅಂದರೆ ಹಿಂದಿನ ವ್ಲಾಗಲ್ಲಿ ನೋಡಿರ್ತೀರ, ಸಬ್ಬಕ್ಕಿ ಮತ್ತು ಬಾರ್ಲಕ್ಕಿ ಇದೆಲ್ಲ ನೆನೆ ಹಾಕಿ ರುಬ್ಬಿ ಇಟ್ಟಿದ್ದೆ. ಅದ್ರ ಜೊತೆಗೆ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಆಲೂಗಡ್ಡೆ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ. ಆ ಕಡೆ ಆಲೂಗೆಡ್ಡೆ ಕುಕ್ಕರ್ನಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಇನ್ನು ಈ ಕಡೆ ಲಂಚ್ ಬಾಕ್ಸಿಗೆ ಸೋಮ್ಗೆ ದೋಸೆ ಕಟ್ಟೋಕ್ಕಾಗಲ್ಲ ಅಲ್ವಾ, ಆದ್ದರಿಂದ ಅವ್ರಿಗೇನು ಮಾಡೋಣ ಅಂದ್ಕೊಂಡು ಸರಿ ಕ್ಯಾಬೇಜ್ ಇತ್ತು, ಕ್ಯಾಬೇಜು ಮತ್ತು ಬೀನ್ಸ್, ಕ್ಯಾರೆಟ್, ಒಂದೇ ಒಂದು ಅರ್ಧ ಟೊಮೊಟೊ ಇದೆಲ್ಲನೂ ಹಾಕಿ ಫ್ರೈಡ್ ರೈಸ್ ಥರ ಮಾಡಿಬಿಡ್ತಾಯಿದ್ದೀನಿ. ರೈಸ್ ಮಾಡಿಬಿಟ್ಟು ಸೊ ಚೆನ್ನಾಗಿರುತ್ತೆ ಫ್ರೈಡ್ ರೈಸ್ ಅಂದರೆ. ಸೋಮ್ಗೆ ಹೆಂಗೆ ಅಂದರೆ ತುಂಬ ಡ್ರೈ ಇರಬಾರ್ದು, ಸ್ವಲ್ಪ ವೆಟ್ಟ ಇರಬೇಕು. ಅಂದರೆ ವೆಟ್ಟ ಅಂತಂದರೆ ಒಂಥರ ಗ್ರೇವಿ ಗ್ರೇವಿ ಥರ ಫೀಲ್ ಆಗಬೇಕು. ಅದರಿಂದ ಸ್ವಲ್ಪ ಟೊಮೊಟೊ ಎಲ್ಲ ಹಾಕ್ಬಿಡ್ತೀನಿ ನಾನು ಡಿಫ್ರೆಂಟಾಗಿ. ಅಂದರೆ ಅವರೊಬ್ಬರಿಗೆ ಮಾಡ್ತಿರೋದು, ಬೇರೆ ಇನ್ಯಾರಿಗೇನು ಮಾಡ್ತಾಯಿಲ್ಲ. ಅದಕ್ಕೆ ಅವರೊಬ್ರಿಗಾಗೋಷ್ಟೇ ರೈಸ್ ಮಾಡಿ ಇವಾಗ ಲಂಚ್ ಬಾಕ್ಸ್ಗೆ ರೆಡಿ ಮಾಡಿಬಿಡ್ತಾಯಿದ್ದೀನಿ. ಇದ್ರ ಜೊತೆಗೆ ಸೌತೆಕಾಯಿ, ಕ್ಯಾರೆಟು, ಇಲ್ಲ ಅಂತಂದರೆ ಬೇರೆ ಏನಾದರೂ ನಾನು ಅಂದರೆ ಏನಂತಾರಪ್ಪ ಸ್ನ್ಯಾಕ್ಸ್, ಚೌಚೌ ಆ ಥರ ಎಲ್ಲ ಏನಾದ್ರು ಮಿಕ್ಸರ್ ಆ ಥರ ಕಟ್ಬಿಡ್ತೀನಿ. ಇನ್ನು ಆಲೂಗೆಡ್ಡೆ ಬೆಂದಿತ್ತು, ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಕಟ್ ಮಾಡಿ ಇಟ್ಟಿದ್ದೆ. ಅದನ್ನು ಒಗ್ಗರಣೆ ಮಾಡಿಬಿಡ್ತಾಯಿದ್ದೀನಿ. ನನಗೆ ಆಲೂಗೆಡ್ಡೆ ಪಲ್ಯ ಅಂತಂದರೆ ಸ್ವಲ್ಪ ಗಟ್ಟಿಗೆ ಮಾಡೋದು ತುಂಬ ಇಷ್ಟ ಆಗುತ್ತೆ.
ನಮ್ಮ ಸೋಮ್ಗೆ ಇಲ್ಲ, ತೆಳುಗೆ ಈ ಸಾಗು ಮಾಡ್ತೀವಲ್ವ ಆ ಥರ ಇಷ್ಟ. ನಾನು ಆ ಥರನೂ ಮಾಡ್ತೀನಿ, ಅದೇ ಬಾಂಬೆ ಸಾಗು ಅಂತ ಹೇಳ್ಬಿಟ್ಟು ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿಬಿಟ್ಟು ಹಾಕಿ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದೆಲ್ಲನೂ ಹಾಕ್ಬಿಟ್ಟು ಸಖತ್ತಾಗಿರುತ್ತೆ. ಅದರ ಎಸ್ಪೆಷಲಿ ಚಪಾತಿ ಪರೋಟ ಪೂರಿಗಂತೂ ಏಳು ಮಾಡಿಸ್ದಂಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆದರೆ ನನಗೆ ಈ ದೋಸೆ ಜೊತೆಗೆ ಅಂದಾಗ ಈ ಥರ ಕಡಲೆಬೇಳೆ ಕಟುಮ್ ಕಟುಮ್ ಅಂತ ಇರಬೇಕು, ಈ ಥರ ಗಟ್ಟಿಗಿರಬೇಕು ಆಲೂಗೆಡ್ಡೆ ಪಲ್ಯ, ಜೊತೆಗೆ ಚಟ್ನಿ ಇರಬೇಕು. ಹಾಗಿದ್ರೆ ಮಾತ್ರ ನನಗೆ ನಮ್ಮ ನನ್ನ ಅದಕ್ಕೆ ನನಗೆ ಯೂಶ್ವಲಿ ಹೊರಗಡೆ ಎಲ್ಲೂ ನಾನು ಮಸಾಲೆ ದೋಸೆ ಅಂತ ತೊಗೊಂಡ್ರೆ ಆಲೂಗೆಡ್ಡೆ ಪಲ್ಯ ಕೊಡ್ತಾರಲ್ಲ, ನಾನು ತಿನ್ನೋದೇ ಇಲ್ಲ, ಹಾಗೆ ಬಿಟ್ಬಿಡ್ತೀನಿ. ಆದರೆ ನಮ್ಮ ಮನೆಯಲ್ಲಿ ಮಾಡೋ ಆಲೂಗೆಡ್ಡೆ ಪಲ್ಯ ಮಾತ್ರ ನನಗೆ ನಾನು ಮಾಡೋ ಈ ಪಲ್ಯ ಇಷ್ಟ ಆಗುತ್ತೆ. ಇನ್ನು ದೋಸೆ ಹುಳಿ ಬರುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, ಸೊ ಸದ್ಯ ಬಂದಿತ್ತು. ಯಾಕಂದರೆ ಲೇಟಾಗಿ ರುಬ್ಬಿಟ್ಟಿದ್ದೆ, ನೈಟು ಹತ್ತು ಗಂಟೆ ಹತ್ತುವರೆ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ.
ಓಕೆ ಫ್ರೆಂಡ್ಸ್, ಇವಾಗ ಖುಷಿ ಮಾಡಿ ಸ್ನಾನ ಮಾಡಿಸಿ ರೆಡಿ ಮಾಡಿ ಕೂರಿಸಿದ್ದೀನಿ. ಅವಳು ರೆಡಿ ಆಗೋಕ್ಕೆ ಅವಳು ಫುಲ್ ಇದು ಮಾಡ್ತಾಯಿದ್ಲು ಅಲ್ಲಿ. ಇವಾಗ ಫುಲ್ ಕವರ್ ಆಗೋ ಥರ, ಚಳಿ ಅಲ್ವಾ, ಫುಲ್ ಕವರ್ ಆಗೋ ಥರ ಪ್ಯಾಂಟು ಟಿ ಶರ್ಟ್ ಎಲ್ಲ, ಫುಲ್ ಸ್ಲೀವ್ಸ್ ಟಿ ಶರ್ಟ್ ಎಲ್ಲ ಹಾಕಿದ್ದೀನಿ. ಹಾಂ, ಏನಮ್ಮ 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 ಇವತ್ತು ತಿಂಡಿ ತಿನ್ನಿಸ್ಬೇಕು. ಎಷ್ಟು ಸರ್ಕಸ್ ಮಾಡ್ತಾಳೆ ಬೇಗ, ಇನ್ನೂ ಒಂಬತ್ತುವರೆ ಎಷ್ಟು ಇದು ಮಾಡ್ತಾಳೆ, ಇನ್ನೂ ಎದಳ ಟೈಮೇ ಇವಾಗ, ಅದೇನು ಮಾಡ್ತಾಳೋ ಗೊತ್ತಿಲ್ಲ. ತಿಂಡಿ ರೆಡಿ ಮಾಡಿ ಇವಾಗ ಮಲಗಿಸಿದ್ದೀನಿ. ಸೊ First Day school ಇವತ್ತು ಅವಳಿಗೆ ಕಳ್ಸೋಣ ಅಂತ. ಏನಂದರೆ ಇದು ಟ್ರಯಲ್ ಇವತ್ತು ಫಸ್ಟು ಸುಮ್ಮನೆ ಏನು ನೋಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ಫಸ್ಟು ಬಿಡಿ ನೋಡೋಣ ಒಂದೆರಡು ದಿನ ಹೇಗಿರ್ತಾಳೆ ಅಂತ ಹೇಳಿ, ಅದರಿಂದ ಇದು ಕಳ್ಸೋಣ ಅಂದ್ಬಿಟ್ಟು ಇವಾಗ ಆಯಿತು. ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಫ್ರೈಡ್ ರೈಸ್ ಸೋಮ್ಗೆ ಲಂಚ್ ಬಾಕ್ಸ್ ಕಟ್ಟಿದ್ದಾಯಿತು. ಇವಾಗ ಅವಳಿಗೆ ಪುಟ್ಟದಾಗಿ ದೋಸೆ ಹಾಕೋಣ ಅಂತ ಅಂದ್ಕೊಂಡು ಎಷ್ಟು ತಿಂತಾಳೆ ಅಷ್ಟು ತಿನ್ನಿಸಿ ಕಳ್ಸೋದು. ಇವಾಗ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆ ಇರೋದು ಸ್ಕೂಲು. ಆದರೆ ಇನ್ನು ಲಂಚ್ ಬಾಕ್ಸ್ ಅದೆಲ್ಲ ಏನು ಕಟ್ಟೋದೇನು ಬೇಡ ಅಂತ ಅನಿಸುತ್ತೆ, First Day ಅಲ್ವಾ, ಅವಳಿಗಿನ್ನೂ ಗೊತ್ತಾಗೋದಿಲ್ಲ. ಸೊ ಆಮೇಲೆ ನೋಡುವ, ಅವಳಿಗೆ ಹೋಗ್ತಾ ಹೋಗ್ತಾ ಅಲ್ಲಿ ರೂಢಿ ಆಗ್ತಾಯಿದ್ದಾಳೆ ಅಂತಂದರೆ ಆಮೇಲೆ ಏನಾದ್ರು ಕಟ್ಟೋಕೆ ಶುರು ಮಾಡೋಣ. ಇವಾಗ ಸದ್ಯಕ್ಕೆ ಒಂದು ಸ್ವಲ್ಪ ದೋಸೆನ ಹಾಂ ಅದಕ್ಕೆ ಅದೇ ಅದೇ ಅದಕ್ಕೆ ನೋಡುವ ಹೆಂಗೆ ಅಳ್ತಾಳೋ ಇರೋ ಅಮ್ಮ ಅಂತಾಳೆ ಮನೇಲಿದ್ರೆ ನಾನು ಇಲ್ಲ ಅಂದರೆ ಇವಾಗ ಏನು ಮಾಡ್ತಾಳೆ ಅಂತ ನೋಡಬೇಕು.
ಮಕ್ಳಿದ್ರೆ ಬೇಗ ಕಲಿತಾರೆ ಮಕ್ಕಳು. ಅವಳಿಗೆ ಮಕ್ಕಳಂದ್ರೆ ತುಂಬಾ ಇಷ್ಟ ಅಕ್ಕ.
ಇವಾಗ ತಾಚಿ ತಾಚಿ ಅಂತವಳು ಆಲೆ ಸಾವಿರಪ್ಪ ಸ್ನಾನ ಮಾಡಿಸ್ಬಿಟ್ರು. ಇವಾಗ ಅಮ್ಮ ತಾಚಿ ಅಮ್ಮ ಅಮ್ಮ ತಾಚಿ ಅಮ್ಮ ಅಂತವಳೆ, ಅದೇನು ಕತೆನೋ ಗೊತ್ತಿಲ್ಲ. ಅಲ್ಲೋಗ್ಬಿಟ್ಟು ತಾಚಿ ಮಾಡ್ತಾಳೋ ಇಲ್ಲ ಅಲ್ಲೋಗ್ಬಿಟ್ಟು ಅಮ್ಮ ಅಂತ ಅಂತ ಹೇಳ್ತದೋ. ನನಗೆ ಒಂಥರ ಟೆನ್ಷನ್ ಶುರು ಆಗ್ತೈತೆ, ಹೆಂಗಿರ್ತಾಳೋ ಏನೋ ಎತ್ತ ಅಂದ್ಬಿಟ್ಟು. ಅಯ್ಯೋ ಇಷ್ಟು ಬೇಗ ರಕ್ಷಿತ್ಗೇನು ಇಷ್ಟು ಬೇಗ ಹಾಕಿರಲಿಲ್ಲ, ಅವನಿಗೆ ಎರಡು ವರ್ಷ ಹತ್ತು ತಿಂಗಳಿಗೆ ಹಾಕಿದ್ದು, ಇವಳಿಗೆ ಎರಡು ವರ್ಷ ಮೂರು ತಿಂಗಳಿಗೆ ಹಾಕ್ತಾ ಇರೋದು. ಸ್ವಲ್ಪ ಆ್ಯಕ್ಟಿವ್ ಆಗಿರ್ತಾರೆ ಈಗಿನ ಮಕ್ಕಳು, ತುಂಬ ಆ್ಯಕ್ಟಿವ್ ಇರ್ತಾರೆ, ಅದಕ್ಕೋಸ್ಕರ ಬೇಗನೆ ಹಾಕ್ತಾ ಇರೋದು ಅವಳನ್ನ. ಇಲ್ಲೇ ಹತ್ರನೇ ಇರೋದ್ರಿಂದ ನಮಗೇನು ಇದಿಲ್ಲ. ನೋಡೋಣ ಅಲ್ಲಿ ತಾಚಿ ಅಂದ್ಬಿಟ್ಟು ಅಲ್ಲಿ ಎಲ್ಲ ತೆಗ್ದು ತೆಗ್ದು ಹಾಕ್ತಾಳೆ. ಹ್ಞೂ ಅದು ಮಲ್ಕೊಳ್ಳೋದು ಅವಳು ಯಾವಾಗಲೂ ಟಿ ವಿ ನೋಡ್ಕೊಂಡು ಮಲ್ಕೊಳ್ಳೋದು, ಅದು ತಾಚಿ ಪಿಲ್ಲೋ ಅದು. ಆಮೇಲೆ ಅದು ಚಿಕ್ಕದೊಂದು ಇದು ರಗ್ ಟೈಪ್ ಅವಳಿಗೆ ಅದು ಅದು ತಾಚಿ ಅದು ಅವಳ ಹೆಸರು. ಓಕೆ, ಬೇಗ ಒಂದು ಸ್ವಲ್ಪ ಪುಟ್ಟದಾಗಿ ದೋಸೆ ಹಾಕ್ಬಿಡ್ತೀನಿ.
ಇನ್ನು ದೋಸೆ ಹಾಕೋಣ ಅಂತ ಹೇಳ್ಕೊಂಡು ಇದು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಅಮ್ಮ ಅಂದ್ಕೊಂಡು ಮತ್ತೆ ಬಂದು ಎತ್ಕೊಳ್ಳಮ್ಮ. ಮಾತಿಗೆ ಮುಂಚೆ ಅವಳು ಕೇಳೋದೇನೆಂದರೆ ಕಿಚನಿಗೆ ಬಂದರೆ ಎತ್ಕೊಳ್ಳಮ್ಮ ನನ್ನ ಎತ್ಕೊಳ್ಳಮ್ಮ. ಎತ್ಕೊಂಡ್ರೆ ಏನು ಕೇಳ್ತಾಳೆ ಅಂದರೆ ಅಲ್ಲಿ ಬೆಲ್ಲದ ಪೌಡರ್ ಇರುತ್ತೆ, ಬೆಲ್ಲದ ಪೌಡರ್ ಕೊಡು ಅಂತ ಕೇಳ್ತಾಳೆ. ಸುಮ್ಮನೆ ಒಂದು ಚಿಟಿಕೆ ಚಿಟಿಕೆ ಒಂದು ಚೂರು ಚೂರು ಬಾಯಿಗೆ ಕೊಡ್ತೀನಿ, ಒಂದು ಎರಡು ಸರಿ ಕೊಡ್ತೀನಿ, ಮೂರು ಸರಿ ಕೊಡ್ತೀನಿ. ಆಮೇಲೆ ಅವಳು ಏನಾದ್ರು ಪದೇ ಪದೇ ಅದನ್ನೇ ಕೇಳ್ತಾರೆ. ನಾನೇನಂತೀನಿ ಅಂದರೆ ಇಲ್ಲ ಖುಷಿಮಾ ಪುಚ್ಚಿ ಹೊಟ್ಟೆ ಎಲ್ಲ ಕಚ್ಚುತ್ತೆ ಹಾಗೆ ಹೀಗೆ ಅಂತ ಹೇಳಿದ್ರೆ ಸೈಲೆಂಟ್ ಆಗಿಬಿಡ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಇಳಿದ್ಬಿಟ್ಟು ಹೊರ್ಟೋಗ್ಬಿಡ್ತಾಳೆ. ಈ ರೀತಿ ಮಾಡ್ತೀನಿ. ಇವಾಗ ಫಸ್ಟು ಅವಳಿಗೆ ಸೋಮ್ ಇನ್ನೂ ದೀಪ ಅಂದರೆ ದೀಪ ಅಲ್ಲ, ಇವತ್ತು ಇದು ಸೋಮವಾರದ ವ್ಲಾಗ್ ಅಲ್ವಾ, ಆದ್ದರಿಂದ ಸೋಮ್ ಇನ್ನೂ ಸ್ನಾನ ಮಾಡ್ಕೊಂಡು ದೇವರಿಗೆ ಕೈ ಮುಗಿತಾಯಿದ್ರು. ಅವರೇನು ಸೋಮವಾರದ ಹೊತ್ತು ಬೆಳಗ್ಗೆ ಟೈಮ್ ಪೂಜೆ ಮಾಡೋದಕ್ಕೆ ಹೋಗಲ್ಲ, ಯಾಕಂದರೆ ಈವ್ನಿಂಗ್ ಈವ್ನಿಂಗ್ ನಾನು ಮಧ್ಯಾಹ್ನ ಎಲ್ಲ ಈವ್ನಿಂಗಲ್ಲಿ ಪೂಜೆ ಮಾಡ್ತೀನಲ್ವ, ಸೊ ಆದ್ದರಿಂದ ಅವರೇನು ಮಾಡೋದಕ್ಕೆ ಹೋಗೋದಿಲ್ಲ. ದೇವ್ರಿಗೆ ನಮಸ್ಕಾರ ಮಾಡ್ತಾಯಿದ್ರು. ಇನ್ನು ಅವ್ರಿಗೂ ತಿಂಡಿ ಹಾಕ್ಕೊಡ್ತಾಯಿದ್ದೀನಿ.
ಜಯ ಜಯ ನಮಸ್ಕಾರ ಮಾಡಪ್ಪ.
ಲಂಬೋದರ ಗಜಮುಖನೇ ಕರುಣಾಸಾಗರನೇ.
ಶಿಮಾ
ಹೋಗೋಣ, ಸೈಕಲ್ ಹೋಗೋಣ, ಸೈಕಲ್ ಹೋಗೋಣ. ನಮಸ್ಕಾರ ಮಾಡು ಮಮ್ಮಿಗೆ, ಮಮ್ಮಿಗೆ ನಮಸ್ಕಾರ.
ನಿದ್ದೆ ಮಾಡ್ತವಳೆ.
ನಿದ್ರೆ.
ತಿನ್ಸೋದಕ್ಕೆ ಎಷ್ಟೋ ಟೈಮ್ ತೊಗೊಂಡ್ವಿ, ಒಂಬತ್ತುವರೆಯಿಂದ ಹತ್ತು ಗಂಟೆವರೆಗೂ ತಿನ್ಸಿದೆ, ಅರ್ಧ ಗಂಟೆ ಆಯಿತು.
ಹ್ಞೂ
ನಿದ್ದೆ ಮಾಡ್ತಾವಳೆ. ಸ್ಕೂಲಿಗೆ ಕಳ್ಸೋಣ ಅಂದರೆ ನಮ್ಮ ಖುಷಿಮಾ.
ಹ್ಞೂ
ಅಯ್ಯೋ ಖುಷಿಮಾ, ಹ್ಞೂ ಅಯ್ಯೋ ಸಾಕು ಸಾಕು ಸಾಕು, ಮತ್ತು ಕೊಟ್ಟಿದ್ದು ಕೊಟ್ಟಿದ್ದೆ, ಮತ್ತು ಕೊಟ್ಟಿದ್ದು ಕೊಟ್ಟಿದ್ದೆ.
ಹ್ಞೂ ಮಗನೇ, ಆಯ್ತು ಆಯ್ತು, ಸಾರಿ ಸಾರಿ ಸಾರಿ. ಅಲ್ಲಿ ಮತ್ತೆ ಸ್ಟಾರ್ ಫಿಶ್, ಸ್ಟಾರ್ ಫಿಶ್ ನೋಡಿ.
ಓಕೆ, ಕರ್ಕೊಂಡು ಹೋಗ್ತಾ ಇದ್ದೀವಿ ಸ್ಕೂಲ್ ಹತ್ರ. ಬನ್ನಿ ಹೋಗುವ ಸ್ಕೂಲ್ ಹತ್ರ.
ಬೇಡ ಅದು ಮತ್ತೆ.
ಹ್ಞೂ
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಬಾಯ್ ಬಾಯ್.
ಹಾಂ, ಶೂಸ್ ಹಾಕೋ ನಡಿಯಮ್ಮ, ಶೂಸ್ ಹಾಕೋ ನಡಿ.
ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್ ಕೊಡು ಅಮ್ಮ, ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್.
ಬಾಯ್, ನಗ್ಮ ಆಂಟಿಗೆ ಬಾಯ್ ಮಾಡು. ಹಾಂ ಬಾಯ್. ಹಾಂ ಓಕೆ.
ಆ ಬಾಯ್. ಬೇಗ ಎದ್ದೈತೆ ನಿದ್ರೆ ಅದಕ್ಕೆ. ಹ್ಞೂ ಹ್ಞೂ ಸರಿ ಇಟ್ಕೊಳ್ಳಿ.
ಹಾಂ ಓಕೆ, ನಾನು ಜೊತೆಯಲ್ಲಿ ಹೋಗಿ ಬರ್ತೀನಿ ಬಿಟ್ಬಿಟ್ಟು. ಹೋಣ ಸ್ಕೂಲಿಗೆ.
ಬಾಯ್.
ಖುಷಿಮಾಗೆ ಫಸ್ಟ್ ಟೈಮ್ ಸ್ಕೂಲಿಗೆ ಹೋಗ್ತಾ ಇದ್ದೀವಿ ಕರ್ಕೊಂಡು.
ಓಕೆ. ಗಣಪ ಲಂಬೋದರ ಗಜಮುಖನೇ ಕರುಣಾಸಾಗರನೇ.
ಇಲ್ಲ ಇಲ್ಲ, ಹ್ಞೂ ಓಕೆ ಓಕೆ.
ಹ್ಞೂ ಸರಿ ಸರಿ.
ಅವ್ರದ್ದು ಒಂಥರ, ನನ್ನ ಗಂಡಂದು.
ಚೆನ್ನಾಗಿ ಕಾಣಿಸ್ತೀರಲ್ಲ ಬ್ಯಾಕ್ ಕ್ಯಾಮ್ರಾದಲ್ಲಿ, ನೀಟಾಗಿ ಪರ್ಫೆಕ್ಟಾಗಿ ಹಿಡಿದಿದ್ರ
ಹ್ಞೂ ಹಂಗೇನೆ.
ಹ್ಞೂ ಓಕೆ, ಇಟ್ಕೊಳ್ಳಿ.
ಬಾ, ನಾನು ಗಾಡಿ ತಗೋತೀನಿ.
ಹಾಂ, ನೀವು ಗಾಡಿ ಕೊಡಿ.
ರಿಮೋಟ್ ಅಣ್ಣ. ಖುಷಿ ಬಾಯ್ ಮುದ್ದು.
ಟೋಪಿ ಎಲ್ಲ ಏನು ಬೇಡ ಅಲ್ಲ?
ಬೇಡ ಕಣಕ.
ಇದು ಕೀ ಎಲ್ಲಿ? ಇದು ಗಾಡಿ ಕೀ ಎಲ್ಲಿ ರಕ್ಷಿ?
ಖುಷಿ ಇಲ್ಲೋಡಿಲ್ ಮಗಳೇ, ಬಾಯ್ ಮುದ್ದು, ಬಾಯ್ ಬಾಯ್ ಮಾ.
ಬಾಯ್ ಮಾಡ ಆಂಟಿ, ಎಲ್ರಿಗೂ ಬಾಯ್ ಮಾಡು. First day ನನ್ನ ಸ್ಕೂಲ್ ಹೋಗ್ತಾ ಇದ್ದೀನಿ. ಬಾಯ್ ಎಲ್ರಿಗೂ, ಬಾಯ್. ಅದೊಂದು ಮಾತ್ರ ಚೆನ್ನಾಗಿ ಮಾಡ್ತಾಳೆ ಬಾಯ್ ಅಂತ.
ಹಾಂ,
ರೀ ಗಾಡಿಗೆ ನೀವು ತಗೊಂಡೋಗಿದ್ದಲ್ಲ
ನಾನಲ್ಲಮ್ಮ ತಗೊಂಡೋಗಿದ್ದು ನಿಕ್ಕೆ, ನನ್ನ ಕಾ ನನ್ನ ಗಾಡಿ ನಾನು ತಗೊಂಡೋಗಿದ್ದೆ.
ನಿನ್ನೆ ಸಂಜೆ?
ಅಣ್ಣ ಬಣ್ಣ ಕೇಳಬೇಕಿತ್ತು.
ಹ್ಞೂ ಓಕೆ,
ಖುಷಿ ಬಾಯ್ ಮುದ್ದು, ಬಾಯ್ ಮಮ್ಮ, ಬಾಯ್ ನನ್ನಮ್ಮ, ಬಾಯ್ ನನ್ನಮ್ಮ.
ಬಾಯ್ ಮಾಡು ಆಂಟಿ, ಬಾಯ್ ಮಾಡು.
ಮಗ ಫಸ್ಟೇ ಹೋಯ್ತೈತೆ, ಹೊಟ್ಟೆ ಎಲ್ಲ ಉರಿತದೆ, ನಿದ್ದೆ ಎಲ್ಲ.
ನಿದ್ದೆ ನಿದ್ದೆ
ಅಮ್ಮನ್ಗೆ ಹೊಸ ಶೂ ಹಾಕಕ್ಕ, ಹೊಸ ಶೂ.
ಹೊಸ ಶೂಸ್ ಬೇಡ.
ಕಸ ಎಲ್ಲ ಕಾಣಿಸುತ್ತೆ.
ಟೊಪ್ಪಿ ಹಾಕೋತೀವ?
ಖುಷಿ ಖುಷಿ
ಹಾ, ಟೋಪಿ ಇಲ್ಲ, ಟೋಪಿ
ಟೊಪ್ಪಿ ಹಾಕು.
ಬೇಕಾ ಮಗಳೇ? ಟೊಪ್ಪಿ ಬೇಕವಾ? ಟೋಪಿ ಇಲ್ಲ ಅದ. ಸರಿ ಸಾರಿ ಮಗಳೇ, ತಂದ ತಂದ ಮಗಳೇ. ವಾವ್, ಸೂಪರು ಗೊಂಬೆ ಇದು. ಅಯ್ಯೋ ಬಂಗಾರ, ಕೊಡಕ ಇಲ್ಲ ನಿಮಿಷ ಇಟ್ಕಕ್ಕ, ನನ್ನ ಮಗನ ಒಂಚೂರಿಗೆ ಮುತ್ತಿಕ್ಬಿಡ್ತೀನಿ.
ಬಾಯ್ ಕಿಶಿಮಾ, ಬಾಯ್. ಅಯ್ಯೋ ನಿದ್ದೆ ನಿದ್ದೆ ನಿದ್ದೆ. ಏನಮ್ಮ? ಇಲ್ಲ, ನಾನು ಗಾಡಿ ತಗೋತೀನಿ, ನಂಗೆ ಗಾಡಿ ತಗೋತೀನಿ. ಇಲ್ಲಿ ನೀನು ಆಟ ಆಡೋಕೆ ಹೋಗಿದ್ಲೇನೋ, ಎಲ್ಲ ಅಲ್ಲಿ ಇಲ್ಲೇ ಇದ್ದಾವೆ ಬಕೆಟ್ ಉಳ್ದದೆಲ್ಲ. ನಾನು ಬಂದೆ ಬಂದೆ. ಅಳ್ತಾಳಮ್ಮ, ನೀನು ಬಾ ಕುಕ್ಕೋ ಕುಕ್ಕೋ ಬಾ ಅಂತ ಬೇಗ ಬೇಗ. ಅವ್ರು ಹಂಗೆ ಆಫೀಸಿಗೆ ಹೊರಡ್ತಾರೆ. ಸೊ ಆಮೇಲೆ ನಾನು ಹೆಂಗೆ ಬರಲಿ, ನಡ್ಕೊಂಡು ಬರ್ಬೇಕು ಅಲ್ಲಿಂದ, ಅದಕ್ಕೋಸ್ಕರ ಗಾಡಿ ತೊಗೊಂಡು ಹೋಗ್ತಾ ಇದ್ದೀನಿ.
ಅಬ್ಬ, ಗುಡ್ ಗುಡ್. ಹಾಂ ಹಾಂ
ಬಾಯ್ ಖುಷಿ, ಬಾಯ್ ಮಾಡು,
ಅಮ್ಮ ಬಾಯ್ ಮಾಡಮ್ಮ, ಬಾಯ್ ಬಾಯ್ ಬಾಯ್.
ಬಾಯ್. ನೀನು ಆರಾಮ್ಸೆ ಹೋಯ್ತಾವಳೆ. ಶೂಸ್ ಬಿಟ್ಟು ಹೋಗ್ತಾಳೆ. ಎಲ್ಲಿ ಸೋ ಏ ನಿಧಾನ ಸಮೀರಿ.
ನನ್ನ ಮಗಳು ಎಲ್ಲೂ ಹೋಗಲ್ವೋ ಆ ಥರ ಎಲ್ಲ ಅನ್ಕೊತಾ ಇದ್ರೆ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಲವ್ ಲವ್ಕಿಂದ ಹೋದ್ಲು. ಆಮೇಲೆ ಬಾಯ್ ಅಂತಾಳೆ. ಯಾಕೆ ಅಂತಂದರೆ ಲಾಸ್ಟ್ ಸ್ಯಾಟರ್ಡೇ ಹೋಗಿ ಕೇಳ್ಕೊಂಡು ಬಂದಿದ್ವಿ. ಅಂದರೆ ನೋಡೋಣ ಹೋಗ್ತಾಳ ಇಲ್ವಾ ಏನು ಎತ್ತ ಅಂತ ಮಿಸ್ಗೆ ಕೇಳ್ಕೊಬರೋಣ. ಅವರು ಒಂದು ಎರಡು ದಿನ ಟ್ರಯಲ್ ಥರ ಬಿಡಿ ಸರ್, ನೋಡೋಣ ಅವಳು ಇರ್ತಾಳ ಇರಲ್ವಾ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳಿದ್ರಲ್ಲ. ಆವಾಗ ಅವಳು ಇದನ್ನು ನೋಡಿದ್ಲಲ್ವ, ಆದ್ದರಿಂದ ಮೇ ಬಿ ಅವಳು ಸ್ಟಾರ್ಟಿಂಗಲ್ಲಿ ಹೋಗ್ತಿದ್ದಂಗೆ ಹೇ ಅಂತ ಅವಳಿಗೆ ಖುಷಿ ಆಗ್ಬಿಡ್ತು. ಆದ್ದರಿಂದ ಎಷ್ಟು ಖುಷಿ ಖುಷಿಯಾಗಿ ಹೊರಟ್ಲು. ಸೋಮ್ ಬಂದ್ಬಿಟ್ಟು ನಿಖಿತಾ ಸ ಅವ್ರು ಅಂದ್ಕೊಂಡ್ರು, ಓ ಖುಷಿ ತುಂಬ ಅಳ್ತಾಳೆ, ಇಲ್ಲ ನಿಖಿತಾ ನಾನು ಹೊರಟ್ಬಿಡ್ತೀನಿ, ಅವಳು ಮುಂದೆ ಕಾಣೋ ಥರ ಹೊರಡಲ್ಲ ನಾನು, ಅವಳು ಶುರು ಮಾಡಿಬಿಟ್ರೆ ಅಂದ್ಬಿಟ್ಟು ಸೋಮ್ ಹೊರಟ್ರು ಬೇಗನೆ. ನಾನು ತುಂಬ ಏನೇನೋ ಅಂದ್ಕೊಂಡಿದ್ದೆ, ಹಿಂಗೆ ಅಳ್ತಾಳೇನೋ ಹತ್ಬಿಡ್ತಾಳೇನೋ ನೋಡೋಣ ಅಂತ. ನಾನು ಮಿನಿಮಮ್ ಅಂದರು ಒಂದು ಅರ್ಧ ಗಂಟೆ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟೆ. ಹತ್ತು ಗಂಟೆ ಕರ್ಕೊಂಡೋಗಿದ್ದು ಹತ್ತುವರೆವರೆಗೂ ಇಲ್ಲೇನೇ ಇದ್ದೆ. ಅಯ್ಯೋ ಹಿಂಗೋ ಏನೋ ಅಳ್ತಾಳೆ ನೋಡೋಣ ಇರು, ಇಲ್ಲಿ ಆಟ ಆಡ್ಬೋದು, ಎಲ್ಲಿ ನಿಂತ್ಕೋಬೋದು. First Day ಆಗಿರೋದ್ರಿಂದ ನನಗೂ ಒಂದು ಸ್ವಲ್ಪ ಭಯ ಅನ್ನೋ ಥರ ಇರುತ್ತೆ ಅಲ್ವಾ, ಆದ್ದರಿಂದ ಏನೇನು ಮಾಡ್ತಾಯಿದ್ದಾಳೆ ಅನ್ನೋದನ್ನ ಹಾಗೆ ನೋಡಬೇಕಾಗಿತ್ತು. ನಾನು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ. ಇನ್ನು ನನಗೂ ತುಂಬಾ ಕೆಲಸಗಳಿದ್ವು. ಸರಿ ಹೊರಡೋಣ ಮನೆಗೆ, ಇನ್ನು ನಾನು ಬೇರೆ ತಿಂಡಿ ತಿಂದಿರಲಿಲ್ಲ, ಹೊಟ್ಟೆ ಬೇರೆ ಹಸಿವು ಶುರು ಆಗ್ತಾಯಿತ್ತು, ಅದಕ್ಕೆ ಮನೆ ಕಡೆಗೆ ಹೊರಟೆ.
ಹ್ಞೂ ಅವರೇ ತಿನ್ನಿಸ್ತಾರಂತೆ.
ಕಟ್ ಕಳಿಸ್ಬೇಕಲ್ಲ.
ಕೊಟ್ಟು ಕಳಿಸ್ಬೇಕು, ಕಟ್ಟೆಲ್ಲ ಕೊಟ್ಟು ಕಳಿಸ್ಬೇಕು, ಕಟ್ ಕಳಿಸ್ಬೇಕಂತ.
ಮಮ್ಮಿ ಮಮ್ಮಿ ಈಗ ಏನು ಗೊತ್ತಾ ಮಮ್ಮಿ, ಪಟಾಪಟ್ ಕೆಲಸ ಮಾಡ್ಕೊ ಮಮ್ಮಿ, ಎರಡು ಬ್ಯಾಗ್ ಎತ್ಕೊ ಹೊಂಟೋಗಿ ಬೇಗ ನಡ್ಬಿಸ್ ಬಾ.
ಹಾಂ ಸರಿ ಸರಿ ಆಯ್ತು, ಬೇಗ ಬೇಗ ಮುಗಿಸ್ಕೊಡ್ರಿ. ಓಕೆ ಫ್ರೆಂಡ್ಸ್, ಇವಾಗ ಖುಷಿಮಾನ ಬಿಟ್ಟು ಬಂದಿದ್ದಾಯಿತು. ಎಷ್ಟು ಖುಷಿ ಖುಷಿಯಾಗಿ ಲವ್ ಲವ್ಕಿಂದ ಬಾಯ್ ಅಮ್ಮ ಬಾಯ್ ಅಂತಂದ್ಲು. ಸರಿ ಸದ್ಯ ಓದ್ಲಲ್ಲ ಅಂತ ಅನ್ಕೊಂಡು ಬಿಟ್ಬಿಟ್ಟು ಸೋಮ ಹಂಗೆ ಆಫೀಸಿಗೆ ಹೋದ್ರು. ಇನ್ನು ನಾನು ಹಾಗೆ ಬಿಟ್ಟೆ. ಅಂದರೆ ಒಂದೆರಡು ದಿನ ಪ್ರಾಕ್ಟೀಸ್ ಆಗಲಿ ಅಂತ. ಖುಷಿ ಖುಷಿ ಅಲ್ಲಿ ಹೋಗಿ ಗಾಡಿ ನಿಲ್ಲಿಸ್ದಂಗೆನೆ ಏ ಅನ್ಕೊಂಡು ಹೋದ್ಲು. ಯಪ್ಪ ಅಂತ ನನ್ಗೆ ಸಮಾಧಾನ ಅನ್ನಿಸ್ತು. ಮೊನ್ನೆ ಕರ್ಕೊಂಡು ಹೋಗಿದ್ವಲ್ಲ, ಸೊ ಅದಕ್ಕೋಸ್ಕರ ಅವಳು ನೋಡ್ಕೊಂಡಿದ್ಲು, ಆದ್ರಿಂದ ಖುಷಿ
ನಾನು ನಾನು ಅಳ್ತಾಳೆ ಅನ್ಕೊಂಡಿದ್ದೆ.
ನಾನು ಅಳ್ತಾಳೆ ಏನ್ ಚಿನ್ನಿ
ಆದ್ಲು ಅಂತ.
ನಾನು
ನೋಡೋಣ, ಏನಾದ್ರು ಇದ್ದರೆ ಫೋನ್ ಮಾಡಿ ಅಂತ
ನೀನು ಕಟ್ ಮಾಡ್ಕೊಡು ಅಣ್ಣಯ್ಯ ಕಟ್
ನೀವೇ
ಹೇಳಿದ್ದೀನಿ ಅವ್ರಿಗೆ.
ಮಾಡ್ಕೊ.
ಮಾಡ್ಕೊಳ್ಳ,
ಫೋನ್ ಮಾಡ್ತಾರೆ ಅವರು.
ಇಲ್ಲ ಅಣ್ಣಯ್ಯ, ಬೇಕಾದಷ್ಟು ಕೆಲಸ ಐತೆ ಅಣ್ಣಯ್ಯ,
ನೀವೇ ಮಾಡ್ಕೊಳ್ಳ.
ಎಷ್ಟೊಂದು ಮಕ್ಕಳಿದ್ದಾರೆ, ಸುಮಾರು ತೊಂಬತ್ತು
ಸಾರಿ ಅಣ್ಣಯ್ಯ.
ಮೋ ಆನಿಯನ್ ಕಟ್ ಮಾಡ್ಕೊಡಲ್ಲ
ಮಕ್ಕಳಿದ್ದಾರೆ ಅಂತ ಹೇಳ್ತಾ ಇದ್ರು. ಅವ್ರ ಹೆಸರು ಚರಿತಾ ಅಂದ್ಬಿಟ್ಟು ಅವರು
ಮಾಡ್ಕೊ ಚಿನ್ನಿ, ಮಾಡ್ಕೊ.
ನಂಗೆ ಮಾಡಕ್ ಬರಲ್ಲ.
ನಾನೇನು ನೀನೇ
ಓನರು.
ಓ ಮಾಡಕ್ ಬರಲ್ಲ.
ಯಾಕೆ ಆನಿಯನ್ನ ಅವ್ನು ಮಾಡ್ಕೋತಾನೆ ಬಿಡು.
ಆನಿಯನ್ ಬೇಕಂತೆ, ಆನಿಯನ್ ದೋಸೆ. ಅಲ್ಲಕ್ಕ ಮಾಡು ಅಂದ, ನಾವು ಮಾಡ್ಕ ಅವನು ಒಪ್ಕೊಳ್ಳಲ್ಲ ಅಕ್ಕ.
ಇಲ್ಲ ಇಲ್ಲ, ಆನಿಯನ್ ದೋಸೆ ನೀನು ಮಾಡೋ ಸರಿ ಬರಲ್ಲ ಅದು, ಅವ್ಳು ಮಾಡಿ ಮಾಡ್ಕೋತಾನೆ.
ಹಾಕ್ಲಾ?
ಹಾಕಮ್ಮ, ಬಾಕ್ಸ್ ಬಾಕ್ಸ್ ತೊಳಿಬೇಕು ರಕ್ಷಿ. ನಂಗೆ ಅದು ಬೆಲ್ಲದ್ದು ಬಾಕ್ಸ್ ತೊಳೆದ್ಬಿಡು, ಗಲೀಜಾಗಿದೆ ಅದು, ತೊಳೆದಾಕ್ಬಿಡು.
ಅಕ್ಕ ಒಂದು ಎಕ್ಸ್ಟ್ರಾ ಒಂದು ಬಾಕ್ಸ್ ಇತ್ತು ತೊಳೆದಿಲ್ಲ ಅಕ್ಕ.
ಹಾಂ, ತಗೊಂತೀನಿ ಇರು. ಓಕೆ, ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೋತೀವಿ. ತುಂಬ ಕೆಲಸ ಇದೆ ನಮಗೂ ಕೂಡ, ಆದ್ರಿಂದನೇ ಕರ್ಕೊಂಡೋಗಿ ಅಲ್ಲಿ ಖುಷಿ ಮನ ಬಿಟ್ಟಿದ್ದು.
ಚಿನ್ನಿ ನೋಡೋದು
ಇವತ್ತು ರಕ್ಷಿತಿಗೆ ಬೇರೆ ಏನೋ ಕೆಲಸ ಇದೆಯಂತೆ, ಒಂದೇನೋ ನೋಟ್ಸ್ಗಳು ಬೇರೆ ಕಂಪ್ಲೀಟ್ ಮಾಡ್ಕೋಬೇಕಂತೆ, ಯಾವುದೋ ಪ್ರಾಜೆಕ್ಟ್ ಕೊಟ್ಟಿದ್ದಾರಂತೆ, ಅದಕ್ಕೋಸ್ಕರ ಅವನು ಕೂಡ ಇವತ್ತು ಕಾಲೇಜ್ಗೆ ಹೋಗಿಲ್ಲ. ಅದೆಲ್ಲ ಮುಗಿಸ್ಕೊಂಡು ನಾನು ಹೋಗ್ತೀನಮ್ಮ ಅಂತ ಹೇಳ್ದ. ಆದ್ದರಿಂದ ಸೊ ಓಕೆ, ಫಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ಬಿಡ್ತೀನಿ, ಹೊಟ್ಟೆ ಹಸಿವಾಗ್ತದೆ ನನಗೂ ಕೂಡ. ಆದ್ದರಿಂದ ಚಟ್ನಿ ಮಾಡಿದಾಳೆ ನಗ್ಮ. ನಾನು ಕುಸುಮ ತಿನ್ಸೋದೇ ಅರ್ಧ ಗಂಟೆ ಆಗೋಯ್ತು, ಆದ್ರಿಂದ ನಗ್ಮಗೆ ಹೇಳಿದೆ ಚಟ್ನಿ ಮಾಡಿಬಿಡುತ್ತಾ. ಕಾಯಿ ತುರ್ದಿರೋದಿತ್ತು, ಕಾಯಿ ತುರ್ದಿರೋದಿತ್ತಲ್ವಾ?
ಹೂವಕ್ಕ ಇತ್ತು, ಅದು ಯೂಸ್ ಮಾಡಿಲ್ಲ ಅಕ್ಕ.
ಹ್ಞೂ ಓ ಸರಿ ಸರಿ ಸರಿ, ಕಾಯಿ ಇವ್ ಹಂಗೆ ಇತ್ತು, ಅದನ್ನೇ ಹೆಬ್ಬಿಟ್ಟು ಪೀಸ್ ಪೀಸ್ ಮಾಡಿ ಚಟ್ನಿ ಮಾಡಿದಾಳೆ.
ಅದು ನಾನು ಅದನ್ನ ಎತ್ಕೊಂಡು
ಆಲೂಗಡ್ಡೆ ಪಲ್ಯ, ಚಟ್ನಿ, ಹಾಗೆ ದೋಸೆ ತಿಂದ್ಬಿಟ್ರೆ ಆಯಿತು. ಒಂದು ಗ್ಲಾಸ್ ಕಾಫಿ ಕುಡ್ದು ಆಮೇಲೆ ನೆಕ್ಸ್ಟ್ ಏನು ಕೆಲಸಗಳು ಮಾಡೋದು ಅದನ್ನು ನೋಡ್ಕೊಳ್ಳೋಣ.
ಕಾಫಿ ಅಲ್ಲ,
ಕಾಫಿ ಅಲ್ವಾ?
ಟೀ ಕಣಕ್ಕ ಯಾವಾಗ
ಟೀ ಬೇಡ ನನಗೆ, ನಾನು ಬೆಳಗ್ಗೆ ಟೈಮ್ ಟೀ ಕುಡಿದ್ರೆ ಆಗಲ್ಲ, ನನಗೆ ಕಾಫಿ ಬೇಕು.
ಚೂರು ಕುಡ್ಬಿಟ್ಟು
ಅಲ್ಲಿ ನೋಡಿ.
ಅದೇ ನಮ್ಮ ಅಕ್ಕ ಹ್ಞೂ ಶುಗರ್ ಅಂತಲ್ಲ ಬೆಲ್ಲ ಅಂತಲ್ಲ, ಯಾಕೆ ನಮ್ಮ ಅಕ್ಕ ಟೀ ಕುಡಿತೈತೆ ಅಂತ ನಾನು ಅನ್ಕೊಂಡಿದ್ದೆ ಇವತ್ತು.
ಹಾಂ, ಇಲ್ಲ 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 ಬೇಡ ರಕ್ಷಿತ್, ನನಗೆ ಟೀ ಕುಡಿಯಲ್ಲ ಬೆಳಗ್ಗೆ ಟೈಮ್, ನನಗೆ ಕಾಫಿ ಮಾತ್ರ.
ಊಟ ಸರಿ ಆಯ್ತು.
ಇವಾಗ ಬಾಕ್ಸ್ಗಳೆಲ್ಲ ತೊಳೆದಿದ್ದಲ್ಲ, ಬೆಲ್ಲದ ಪೌಡರೆಲ್ಲ ಹಾಕಿ ಇಡ್ತಾ ಇದ್ದಾರೆ. ಸೊ ಓಕೆ, ತಿಂಡಿ ತಿಂದ್ಬಿಡವ ಫಸ್ಟು. ದೋಸೆ ಹಾಕ್ತಾಳೆ ನಗ್ಮಕ್ಕ. ಆಲೂಗಡ್ಡೆ ಪಲ್ಯ. ಹ್ಞೂ ಚೂರು ರೋಸ್ಟ್ ಆಗಲಿ.
ರೋಸ್ಟ್ ಆಗ್ಲಿ ಅಕ್ಕ, ಹೊಟ್ಟೆ ಹಸಿಲ್ಲ.
ಹ್ಞೂ ರೋಸ್ಟ್, ಟೋಸ್ಟಾ ರೋಸ್ಟಾ ನನ್ನ
ಈಗ
ರೋಸ್ಟ್ ಏನ್ ಚಿನಿ?
ರೋಸ್ಟ್. ಯಪ್ಪ, ನಮ್ಮನೆ ಜಾತ್ರೆ ಜಾತ್ರೆ ಥರ ಆಗ್ಬಿಟ್ಟೈತೆ. ನನ್ನ ಮಗ ಇದ್ದರೆ ಆ ಕಾಫಿ ಚೆಲ್ಲಿ ಹಾಲು ಅದು ಇದು ಯಪ್ಪ.
ನಾನು ಏನು ಮಾಡಿದೆ? ಎಲ್ಲಿ ಕಾಫಿ ಚೆಲ್ಲಿ?
ಆಲೂಗಡ್ಡೆ ಪಲ್ಯ ಅಷ್ಟೊಂದು ಬೇಡ ನಗ್ ನನಗೆ.
ಏನಕ್ಕ?
ಹ್ಞೂ ಓಕೆ, ಹನ್ನೆರಡು ಗಂಟೆ ಆಯ್ತು. ಇವಾಗ ಖುಷಿಮನ ಕರ್ಕೊಂಬರೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸೊ ವೀಡಿಯೋ ಎಡಿಟಿಂಗ್ ಮಾಡಬೇಕಾಯ್ತು, ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಇವಾಗ ಕರ್ಕೊಂಬರೋಕ್ಕೆ ಅಂತ ಹೊರಟೆ. ನೋಡೋಣ ಏನು ಮಾಡ್ತಾಯಿದ್ದಾಳೆ, ಆರಾಮಿದ್ದಾಳ, ಅಳ್ತಾ ಇದ್ದಾಳ, ಖುಷಿಯಾಗಿದ್ದಾಳ, ನೋಡುವ ಬನ್ನಿ. ನಾನು ಏನು ಮಾಡ್ತಾ ಇರ್ಬೋದು, ಅತ್ತಿಲ್ವಾ ಅವಳು, ಆಗಲೇ ಟೂ ಅವರ್ಸ್ ಆಗ್ತಾ ಬಂತು, ಅಳ್ಳಿಲ್ವಾ ಅನ್ನೋ ಥರ ಹೋದೆ. ಅವಳದೇ ಒಂದು ಲೋಕ, ಅವಳ ಪಾಡಿಗೆ ಅವಳು ಆಟ, ಅವಳ ಮನೇಲೂ ಅಷ್ಟೇ ಅವಳ ಪಾಡಿಗೆ ಅವಳು ಆಟ ಆಡ್ತಿರ್ತಾಳೆ. ಅಲ್ಲಿ ಯಾವುದೋ ಒಂದು ವ್ಯಾನ್ ಥರ ನಿಂತಿತ್ತು, ಅದರಲ್ಲಿ ಆಟೋ ಥರ, ಅದರೊಳಗಡೆ ಕೂತ್ಕೊಂಡು ಆಟ ಆಡ್ತಿದ್ಲು. ಅವಳು ಯಾವಾಗಲೂ ಅಷ್ಟೇ, ಯೂಶಲಿ ಮನೆಯಲ್ಲೂ ಅಷ್ಟೇ, ನಾನು ಎಲ್ಲರೂ ಹೊರಗಡೆ ಹೋಗಿ ಬಂದರೆ ಸೋಫಾ ಮೇಲೆ ಕೂತಿರಿ ಇಳಿದ್ಬಿಟ್ಟು ಅಮ್ಮ ಅಂತ ಓಡ್ಬಂದು ತಪ್ಕೊತಾಳೆ. ಅದೇ ರೀತಿ ಓಡ್ಬಂದು ತಪ್ಕೊಂಡ್ಲು.
ಅಲ್ಲಿ ಹಾಯ್ ಮಾಡು, ಹಾಯ್ ಮಾಡು.
ಏನೋ ಕಟ್ಕೊಂಡಿದ್ದೆ ಪ್ಲೇ ಹೋಮ್, ಅದೇನೋ ಕಟ್ತಾವ. ಅಮ್ಮ ಬಿಲ್ಲ ಬರ್ತಾ ಇಲ್ಲ, ಆಟ ಆಡ್ತೀನಿ ಅಂತ ಇತ್ತು, ನಾನೇ ಕರ್ಕೊಬಂದೆ.
ಅಣ್ಣ ಬಿಡ ಅಕ್ಕ, ಇಲ್ಲಿ ಬಿಡಕ್ಕ, ಟೆನ್ಷನ್ ಇಲ್ಲ, ನಿನ್ ಮನ್ಸು ಇಲ್ಲ, ನನಗೆ ಕೊರತೆ ಆರಾಮಾಗ ಅಕ್ಕ ಮಕ್ಳು ನೋಡ್ಕೊಂಡು ತಿನ್ಕೊಂತಾಳೆ ನಮ್ಮ ಖುಷಿ.
ಏನು ಟೆನ್ಷನ್, ತಿನ್ನಕ್ಕೆ ಏನಾದ್ರು ಕೊಟ್ಬಿಟ್ರೆ ಆರಾಮಾಗಿ ತಿನ್ಕೊಂಡು ಅವಳು ಮಕ್ಳು ಮಕ್ಳು ತಿನ್ನೋದು ನೋಡ್ಕೊಂಡು.
ಖುಷಿ ಹೆಂಗಿದ್ದಾವ ಅಲ್ಲಿ ಮಗಳೇ?
ಹೇ ನೋ ನೋ, ಇವಾಗ ತಾನೇ ತೆಗಿಬೇಕು, ಕ್ಲೀನ್ ಮಾಡಬೇಕು ಅಂತಿದ್ರು.
ಬಿಡಕ್ಕ ಮಗ ತೆಗಿ ಅಷ್ಟೇ.
ಆಯಿತು, ತೆಗ್ದಂಗೆ ಬಿಡು, ಒಳಗೆ ಅವಳೇ ಈಸಿ ಮಾಡ್ಕೊಡ್ತೈತಿ.
ನಮ್ಮ ಮಗ ಯಾರು ಹೇಳಕ್ಕ ನನ್ ಪರ ಖುಷಿ
ಅದೇನೆ, ಹೌದು ಹೌದು. ಶಿಮಾ ಇದು ಅಲ್ಲೂ ಆಟ ಆಡಿದ್ದು, ಇಲ್ಲೂ ಜಂಪ್ ಆಟ.
ಅಮ್ಮ
ಇವಾಗ ಅಲ್ಲಿ ಬರೀ ಏ ಓ ಅದ್ಯಾವುದೋ ಒಂದು ಕಾರು, ಅದ್ರದ್ದೊಂದು ಚಕ್ರ ಮುರಿದೋಗ್ಬಿಟ್ಟೈತೆ, ಅಲ್ಲೇ ಹೋಗಿ ಕೂತ್ಕೊಂಡೈತೆ. ಅಯ್ಯೋ ಆರಾಮಾಗಿತ್ತು.
ಒಟ್ಟಲ್ಲಿ ಅಕ್ಕ ನಿನ್ ಮಗಳು ಅಲ್ಲಿ ಇದ್ಲ ಹ್ಯಾಪಿ ಆಗಿ, ನನ್ಗೆ ಅದು ಮೇಯ್ನು.
ಅದೇ ಅದೇ ಖುಷಿ.
ಯಾಕಂದ್ರೆ ನಿನ್ ಮನ್ಸು ಇಲ್ಲಿ ಇರ್ಬೇಕಿತ್ತಲ್ಲ, ಆಮೇಲೆ ಕೊರತೆ ಬಂದ್ಬಿಡೋದು.
ಹೌದು ಹೌದು. ನಾನು ಮೇಯ್ನು ಸ್ಕೂಲಿಗೆ ಹಾಕೋಕ್ಕೆ ಒಂದು ಆಲ್ರೆಡಿ ನಾವು ಫಿಕ್ಸ್ ಆಗಿದ್ವಿ ಶ್ರಾವಣದಿಂದ ಹಾಕಬೇಕು ಅಂತ. ಇನ್ನೊಂದು ಏನಪ್ಪ ಅಂತಂದರೆ, ಇವಾಗ ನಾನು ಬೇರೆ ಇವಾಗ ಬಿಸ್ನೆಸ್ ಬೇರೆ ಶುರು ಮಾಡ್ತಾ ಇದ್ದೀವಲ್ವಾ, ಸೊ ಅದು ಒಂದು ರೀಸನ್ನು. ಇವಾಗ ಫಸ್ಟಿಗೆ ಹಾಕಬೇಕು ಅನ್ನೋದಿತ್ತು, ಅದೇನೋ ಎಲ್ಲ ಒಟ್ಟೊಟ್ಟಿಗೆ ಎಲ್ಲನೂ ಆದರೆ ಒಳ್ಳೇದಾದರೆ ಎಲ್ಲ ಒಟ್ಟೊಟ್ಟಿಗೆ ಆಗುತ್ತೆ, ಇಲ್ಲ ಅಂತಂದ್ರೆ ಇಲ್ಲ ಅಂತಾರಲ್ಲ, ಹಾಗೆ ಇದು ಒಂದು ಎಲ್ಲ ಹಾಕ್ತಾಯಿದೆ ಒಟ್ಟೊಟ್ಟಿಗೆ. ಸರಿ ನೋಡುವ ಹೆಂಗಾಗುತ್ತೆ ಏನಿತ್ತು ಅಂತ. ಒಟ್ಟಿನಲ್ಲಿ ಅವ್ರು ಆರಾಮಾಗಿ ಇಲ್ಲೇ ಇದ್ದರೆ ತಿನ್ನೋದಕ್ಕೆ ಏನು ಇವತ್ತು ಕೊಟ್ಟು ಕಳಿಸಿಲ್ಲ ಅವಳಿಗೆ ಸ್ನ್ಯಾಕ್ಸ್, ನಾಳೆಯಿಂದ ಕೊಟ್ಟು ಕಳಿಸ್ತೀವಿ. ಸೊ ಆರಾಮಾಗಿರ್ತಾಳೆ ಅಂತ ನಮಗೂ ಅನ್ನಿಸ್ತು. ಇನ್ನು ಅಡ್ಮಿಷನ್ ಮಾಡಿಸ್ಬೇಕು. ಸೊ ಓಕೆ ಫ್ರೆಂಡ್ಸ್, ಆರಾಮಾಗಿದ್ಲು ನನ್ನ ಮಗಳು. First Day school ಅವಳಿಗೆ ಖುಷಿ ಆಗ್ಬಿಟ್ಟಿದ್ದಾಳೆ, ನಮಗೂ ಖುಷಿ, ಅವಳು ಖುಷಿಯಾಗಿದ್ದಾಳೆ ಅಲ್ಲ, ನಮಗೂ ಖುಷಿನೇನೆ.
ನಾನ್ ಜಾಸ್ತಿ ಖುಷಿ ಆಯ್ತು, ನನ್ನ ಮಗ ಚೆನ್ನಾಗಿದ್ದಲ್ಲ ಅಲ್ಲಿ ಅಂತ.
ಹ್ಞೂ ಹೌದು ಹೌದು.
ಇನ್ನು ನಾವು ಶಾಪಿಗೆ ವೈಫೈ ಹಾಕಿಸ್ಬೇಕಾಗಿತ್ತು, ಜಿಯೋ ಫೈಬರ್ ಹಾಕಿಸ್ಬಿಡೋಣ ಅಂತ ಅಂದ್ಕೊಂಡ್ವಿ. ಅದರಿಂದ ಅವ್ರು ಬಂದು ನ ವೆರಿಫಿಕೇಷನ್ ಮಾಡಿಸ್ಬೇಕಲ್ವ, ಅದರಿಂದ ನನ್ನ ಫೋಟೋ ಬೇಕು ಅಂತ ಹೇಳಿದ್ರು. ಖುಷಿ ತುಂಬಾ ಅಳ್ತಾಯಿದ್ಲು, ಹಠ ಮಾಡ್ತಾಯಿದ್ಲು. ಅವಳು ನನ್ನಿಂದ ಇಳಿತಾನೂ ಇಲ್ಲ. ಇನ್ನೇನು ಮಾಡೋದು, ಸಿಂಗಲಾಗಿ ಹಂಗೆ ಫೋಟೋ ತೊಗೊಳ್ಳಿ, ಹಿಂದೆಗಡೆ ಪ್ಲೈನ್ ಇರಬೇಕಂತೆ, ವಾಲು ವೈಟ್ ಇರಬೇಕಂತೆ. ಸೊ ಅವರು ಇಲ್ಲಿ ನಿಂತ್ಕೊಳ್ಳಿ ಮ್ಯಾಮ್ ಅಂತ ಹೇಳಿದ್ರು, ನಿಂತ್ಕೊಂಡ್ರು. ಒಂದೆರಡು ಸರಿ ಸರಿ ಬರಲಿಲ್ಲ ಅದು. ಆಮೇಲೆ ಮತ್ತೆ ಆಯಿತು, ಸರಿಯಾಗಿ ಬಿಟ್ಟರೆ ಸಾಕಪ್ಪ ಅಂತ. ಯಾಕೆಂದರೆ ನಾನು ಖುಷಿಮಾಗೆ ಊಟ ಮಾಡಿಸ್ಬೇಕಾಗಿತ್ತು. ಯಾಕೆಂದರೆ ಬೆಳಗ್ಗೆ ಅವಳು ದೋಸೆ ಎಲ್ಲ ಏನೂ ತಿಂದಿರಲಿಲ್ವಲ್ಲ, ಆದ್ದರಿಂದ ಪಟಪಟ ಅಂತ ಹೇಳಿ ಬಸ್ಸಾರು ಮಾಡಿ ಕ್ಯಾಬೇಜ್ ಪಲ್ಯ ಮಾಡಿ ಅವಳಿಗೆ ಒಂದು ಸ್ವಲ್ಪ ಊಟ ಮಾಡಿಸ್ತಾ ಇದ್ದೀನಿ. ಯಾಕೆಂದರೆ ನಿದ್ದೆ ಬರೋಕ್ಕೆ ಶುರುವಾಗ್ಬಿಟ್ಟಿತ್ತು ಅವಳಿಗೆ, ಮಲ್ಕೊಳ್ಳೋಷ್ಟರಲ್ಲಿ ತಿನ್ನಿಸ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್ ಮತ್ತೆ ಬ್ಲಾಗ್ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೆಲಸಗಳಿದ್ದು ಅದೆಲ್ಲನೂ ಮುಗಿಸ್ಕೊಂಡ್ವಿ, ಆದ್ದರಿಂದ ಇವಾಗ ಬ್ಲಾಗ್ ಕಂಟಿನ್ಯೂ ಮಾಡ್ತಾ. ಮತ್ತೆನಾ ಇರಬೇಕು ರಕ್ಷಿತ್. ಹ್ಞೂ ಓಕೆ, ಖುಷಿಮಾ ಕರ್ಕೊಂಡು ಬಂದಮೇಲೆ ನಾನು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ.
ಚಟ್ನಿ ಖಾಲಿ, ನಾನು ತಿಂದು
ಸ್ವಲ್ಪ ಕೆಲಸಗಳಿದ್ವು, ಅದನ್ನು ಮಾಡ್ಕೊಂಡು. ಹಿಂಗೆ ಗೊತ್ತಲ್ವ, ನಾರ್ಮಲಾಗಿ ಕೆಲಸಗಳು ಇದ್ದೇ ಇರ್ತವೆ. ಒಂದು ಸ್ವಲ್ಪ ನಂದು ಇಂಥದ್ದು ಏನು ಏನು ಸ್ಟಾಂಪ್ ಅದು, ರಬ್ಬರ್ ಸ್ಟಾಂಪ್ ಅದು ಬರುತ್ತಲ್ಲ, ಸೀಲ್ ಮಾಡ್ತಾರಲ್ಲ ಅದು. ಹಾಗೆ ರಕ್ಷಿತ್ಗೆ ರಕ್ಷಿತ್ ಅವರಿಗೆ ಈ ಸ್ಟಾಂಪ್ ಇದೆಯಾ ನಿಮ್ಮ ಹತ್ರ ಅಂತ ಹೋಗಿ ಕೇಳಿದ್ದ. ಹಿಂಗೆ ನಂದು ಪ್ರಾಬ್ಲಮ್ ಗೊತ್ತಿಲ್ಲದೆ ರಕ್ಷಿತ್ ಒಂದಷ್ಟು ಕೆಲಸಗಳು ಮಾಡಿಕೊಟ್ಟ.
ಅರ್ಧಕ್ಕರ್ಧ ಕೆಲಸ ನಾನೇ ಮಾಡ್ಕೊಡ್ತಿರೋದು ಫ್ರೆಂಡ್ಸ್, ಹೆಲ್ಪ್ ಮಾಡ್ಕೊಡ್ತಿರೋದು.
ರಕ್ಷಿತ್ ಒಂದಷ್ಟು ಮಾಡಿಕೊಟ್ಟಿದ್ದಕ್ಕೆ ನನಗೂ ಒಂದು ಸ್ವಲ್ಪ ಯೂಸ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಖುಷಿಮಾ ಅಲ್ಲಿ ಅವಳ ಪಾಡಿಗಳು ಕುತ್ಕೊಂಡಿದ್ದಾಳೆ. ನಾನು ಹಾಗೆ ಯೂಟ್ಯೂಬ್ ಚಾನಲ್ ಅಂತ ಬಂದಾಗ ಸ್ವಲ್ಪ ಈ ಗ್ಲೋಬಲ್ ಕನ್ನಡಿಗ ಅವ್ರದ್ದು ಒಂಚೂರು ನೋಡ್ತೀನಿ, ನನಗೆ ಇಷ್ಟ ಆಗುತ್ತೆ. ಕನ್ನಡದಲ್ಲೇ ಮಾತಾಡ್ತಿರ್ತಾರೆ, ಇಷ್ಟ ಆಗತ್ತೆ. ನನ್ನ ಜೊತೆಗೆ ತುಂಬ ದೇಶಗಳಿಗೆಲ್ಲ ಸುತ್ತಾಡ್ತಾ ಇರ್ತಾರೆ. ನನಗೆ ಫ್ರೀ ಆದಾಗ ನಾನು ಅದನ್ನು ಕುತ್ಕೊಂಡು ನೋಡ್ತೀನಿ. ಸುಮ್ಮ ದೇವಸ್ಥಾನದ ಹತ್ರ ಅದು ಲೀಸ್ಟ್ ಇಸ್ಕೊಂಬರಕ್ಕೆ ಅಂತ ಹೋಗಿದ್ರು. ನೀವೇ ನಾನು ಹತ್ರ ಅನ್ಸ್ಬಿಡುತ್ತೆ. ನಮ್ಮ ರಕ್ಷಿತ್ ಲೈಟ್ ಆನ್ ಮಾಡ್ತಾನೆ, ಮತ್ತೆ ಅದು ಲೈಟ್ ಆಫ್ ಮಾಡಲ್ಲ. ನೋ, ಹೂವು ಬೇಕಾಯ್ತು, ಹೂವು ಸೂಪರ್ ರೀ ನೀವು. ಹೇಳೋಕೆ ಮುಂಚೆನೇ ತಂದಿದ್ದಾರೆ. ಎಷ್ಟು ನೂರು ನೂರು ಗ್ರಾಮ್ ತಂದ್ರೆ ಕಾಲು ಕೆ ಜಿ ತಂದ್ರಾ? ಹಲೋ, ಫುಲ್ ಎಲ್ಲ ಮಿಕ್ಸ್ ಕಾಲು ಕೆ ಜಿ ತಂದ್ರಾ? ಅಷ್ಟೇ ಅವರು ಮಾತು. ಇಲ್ಲ ಇಲ್ಲ, ನಿಮ್ಗೆ ಗೊತ್ತು ಗೊತ್ತು, ಫುಲ್ ಬ್ಯುಸಿ ಆಗಿದ್ರೆ. ಯಾರು ಯಾರು ಮೆಸೇಜ್ ಮಾಡಿರೋದು?
ಅಯ್ಯ ಅಯ್ಯ, ಈಗ ನಾವು ನೋಡೋಣ.
ಹಾಂ, ಯಾರು ಮೆಸೇಜ್ ಮಾಡಿರೋದು?
ಅಲ್ಲ, ಹೇಳ್ಬಾರ್ದಲ್ಲ
ಗರ್ಲ್ ಫ್ರೆಂಡ್, ಅವ್ರ ಗರ್ಲ್ ಫ್ರೆಂಡ್ ಮೆಸೇಜ್ ಮಾಡಿರೋದು.
ಹ್ಞೂ
ಇನ್ನು ಗರ್ಲ್ ಫ್ರೆಂಡು. ಹ್ಞೂ, ಅದೇ ಮಗಂಗೆ ಗರ್ಲ್ ಫ್ರೆಂಡ್ ಬರೋ ಟೈಮ್ನಲ್ಲಿ ಅಪ್ಪ ಗರ್ಲ್ ಫ್ರೆಂಡ್ ಮೆಸೇಜ್ ಮಾಡೋದು ನೋಡಿ ಹಂಗೆ.
ಕಲ್ತ್ರೆ.
ನಾನು ಹೇಳಿದ ಮಾತಿಗೆ ಬೇಜಾರಾಗಿ ಸೋಮಶೇಖರ್ ಅವ್ರು ಬಂದಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಈ ಕಡೆ ನನ್ನ ಮಗ ಚಟ್ನಿ ಮಾಡ್ಕೋತವನೆ. ಇಲ್ಲಿ ಚಟ್ನಿಗೆ ರೆಡಿ. ದೋಸೆ ದೋಸೆ ಆನಿಯನ್ ದೋಸೆ ದೋಸೆ ಅಂತ ಮಾಡ್ತವನೆ. ಇನ್ನು ಬನಾನ ಇದೆ, ವಾಟರ್ ಮಿಲನ್ ಇದೆ, ಹಣ್ಣುಗಳಂತೂ ಆರಾಮಾಗಿದೆ.
ಅದು ಹಿಂಗೆ ಹಿಂಗೆ ಮಾಡೋದಿಲ್ಲ, ಹಿಂಗೆ ಹಿಂಗೆ ಮಾಡೋದಿಲ್ಲ, ಹಿಂಗೆ ಹಿಂಗೆ.
ಅದು ತೆಗ್ದ್ಬಿಡು. ಹಾಂ, ಏನಕ್ಕೆ
ಆನಿಯನ್ ಚಾಪರ್
ಬೇಡ, ಸಣ್ಣದಾಗಿ ಕಟ್ ಮಾಡ್ಕೊ ಸಾಕು.
ಸಣ್ಣದಾಗಿ ಕಟ್ ಮಾಡೋಕೆ ಬರಲ್ಲ ಆನಿಯನ್ ಚಾಪರ್. ಇದೇನು ಫಸ್ಟ್ ಆಫ್ ಆಲ್ ಇದು
ಹಾಂ, ಚಾಪರ್ ಅದು ಕಟ್ ಮಾಡೋದೇನೆ, ಚಪಾತಿ ಲಟ್ಸೋದು ಸದ್ಯಕ್ಕೆ ಇವಾಗ.
ಚಾಪರ್
ಇನ್ನು ಬಸ್ಸಾರು ಮಾಡಿ ಎಲೆಕೋಸು ಮತ್ತು ಕ್ಯಾಬೇಜ, ಸಾರಿ ಎಲೆಕೋಸಿಗೆ ಅಂದರೆ ಕ್ಯಾಬೇಜೇನೆ, ಹೆಸ್ರು ಕಾಳು ಹಾಕಿ ಪಲ್ಯ ಮಾಡಿದ್ದೆ, ಬಸ್ಸಾರು ಮಾಡಿದ್ದೆ. ಅದು ತಿನ್ನಲ್ವಂತೆ, ಚಟ್ನಿ ಮಾಡ್ಕೊತಾ ಇದ್ದಾನೆ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದಾನೆ ಏನಾಗುತ್ತೆ, ಬೆಳ್ಳಗೈತೆ ಫುಲ್. ಏನು ಹಾಕಿದೆ ರಶೀದ್?
ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹೇಳಲ್ಲ.
ಅಯ್ಯೋ ದೇವ, ಹೇಳಲ್ವಂತೆ. ಹಾಂ
ಇದನ್ನ ಲಾಕ್ ಮಾಡಕ್ ಗೊತ್ತಿಲ್ಲ ಇದು ಹೆಂಗ್ ಯೂಸ್ ಮಾಡೋದು ಅಂತ.
ಹ್ಞೂ
ಹಿಂಗ್ ಇಟ್ಕೊಂಡು ಕ್ಯಾನ್ ಹಿಂಗ್ ಇಟ್ಕೊಂಡು ಹಿಂಗ್ ಹಿಂಗ್ ತುರಿತಾ ಇದೀನಿ, ಡ್ಯಾನ್ಸ್ ಆಡ್ತಿದೆ.
ಹಾಂ
ಆಮೇಲೆ ಸುಮ್ಮನೆ ಹಿಂಗಂದೆ ಲಾಕ್ ಆಯ್ತು. ಆ ಅಪ್ಪ ಪರವಾಗಿಲ್ಲ ಅಂದ್ಬಿಟ್ಟು ಮಾಡ್ಬೋದು.
ಹ್ಞೂ ಹಾಗೆ
ಒಂದೊಂದು ವಿಷಯ ನಮ್ಗೆ ಗೊತ್ತಿರಲ್ಲ, ತಿಳ್ಕೊಬೇಕಾಗುತ್ತೆ.
ಒಂದೊಂದು ವಿಷಯ ಗೊತ್ತಿರಲ್ವಂತೆ, ತಿಳ್ಕೊಬೇಕಾಗತ್ತೆ ಅಂತೆ.
ನಡೀತಲ್ಲ.
ನಾನು ಏದುಸ್ರು ಬಿಟ್ಟೆ ಯಾಕೆ ಗೊತ್ತಾ? ಇವಾಗ ವಿಕ್ಕಿ ಕೌಶಲ್ ಅಂದ್ಬಿಟ್ಟು ಒಂದು ಸಾಂಗ್ ಬಂದಿದಲ್ಲ, ಆಮೇಲೆ ತೋಬಾ ತೋಬಾ, ಅದಕ್ಕೆ ಡ್ಯಾನ್ಸ್ ಏನು ಹಿಂಗೆ ಅನ್ನಕ್ಕೆ ಟ್ರೈ ಮಾಡಿ ಮಾಡಿ ಸುಮ್ಮನೆ ಕಾಮಿಡಿ ಥರ ಸೋಮ್ಗೆ ಆ ಥರ ಹೇಳಿದ್ನಲ್ವಾ, ಅದಕ್ಕೋಸ್ಕರ ಅದು ಸುಸ್ತಾಯ್ತು.
ಆಮೇಲೆ ಹತ್ರ ತೋ ಬತ್ತು ಬತ್ತು ಓ ಬತ್ತು ಬ ಸುಸ್ತಾಗೋದು.
ಯಾವತ್ತೂ ಡ್ಯಾನ್ಸ್ ಮಾಡದೇ ಇರೋರು ಟ್ರೈ ಮಾಡೋಕೆ ಹೋದ್ರೆ ಇನ್ನೇನಾಗುತ್ತೆ. ಸಕ್ಕತ್ತಾಗಿ ನಂಗೆ ತುಂಬ ಇಷ್ಟ ಆಯಿತು ಆ ಸಾಂಗ್ ಎಸ್ಪೆಷಲಿ. ರಕ್ಷಿತ್ ಎಷ್ಟು ಸೌಂಡ್ ಮಾಡ್ತೀಯ ರಕ್ಷಿತ್?
ಸಾರಿ
ಒಂದೇ ಒಂದು ದೋಸೆ ಮಾಡ್ಕೊಳ್ಳೋಕ್ಕೋಸ್ಕರ ಕಿಚನಲ್ಲಿ ಎಷ್ಟು ಸೌಂಡು ಮಾಡ್ತಾ ಇದ್ದಾನೆ ಫ್ರೆಂಡ್ಸ್ ನೋಡಿ. ನನಗೆ ಅದು ಡ್ಯಾನ್ಸು ಸಕ್ಕದಾಗಿ ಮಾಡಿದಾರೆ ಅವ್ರು, ನಂಗೆ ತುಂಬ ಇಷ್ಟ. ಸ್ಕಿಪ್ ಮಾಡ್ದಲ್ಲೇ ಆ ಸಾಂಗ್ ನೋಡ್ತೀನಿ ಡ್ಯಾನ್ಸ್ ಮಾಡಿರೋದು.
ಪಕ್ಕ ಬಿಡಮ್ಮ, ಈ ವಿಡಿಯೋ ನೋಡ್ಬಿಟ್ಟಾರ ನಿಮ್ಮನ್ನ ಇನ್ವೈಟ್ ಮಾಡ್ತಾರ ಅವ್ರು.
ಹಾಂ ಹೌದು, ನನ್ನನ್ನು ಮೇಲ್ ಮಾಡ್ತಾರೆ ಅವ್ರ ಬಗ್ಗೆ ಹೊಗಳಿರೋದಕ್ಕೆ. ಓಕೆ, ಹಂಗೆ ಮಾಡ್ಕೊಳ್ಳಿ. ಇನ್ನು ಅದೇ ಅಡುಗೆ ಮಾಡಿಟ್ಟಿದ್ದೆ ಅಲ್ವಾ, ಆದ್ದರಿಂದ ಶಾಪ್ ಹತ್ರ ಹೋಗಿ ಬಂದ್ವಿ. ಸ್ವಲ್ಪ ಐಟಮ್ಸ್ನೆಲ್ಲ ಅಲ್ಲೇ ಇಡಬೇಕಾಯ್ತು ಸ್ಟಾಕ್. ಇನ್ನು ಇದು ಸೋಮವಾರದ ಬ್ಲಾಗ್, ಅದನ್ನೆಲ್ಲ ತೊಗೊಂಡೋಗಿ ಅಲ್ಲಿ ಹಾಕಿ ಮಳೆ ಬರ್ತಾಯಿತ್ತು, ಒಂದಷ್ಟು ಜೋಡ್ಸೋಕ್ಕೆ ಶುರು ಮಾಡೋಣ ಅಂತ. ಜೋ ಇನ್ನು ಏನು ಅಮಾವಾಸ್ಯೆ ಎಲ್ಲ ಮುಗೀತಲ್ಲ, ಮುಗಿದ್ಮೇಲೆ ನಾನು ಅದೆಲ್ಲ ಜೋಡ್ಸೋಣ ಅಂತ ಅನ್ಕೊತಿದ್ದೆ. ಆದ್ದರಿಂದ ಆ್ಯಂಡ್ ಖುಷಿಮಾ ಇವತ್ತು ಆರಾಮಾಗಿ ಸ್ಕೂಲಿಗೆ ಹೋಗಿ ಬಂದಿದ್ದರಿಂದ ನಾಳೆನೂ ಆರಾಮಾಗಿ ಹೋಗ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಒಂದೆರಡು ಮೂರು ದಿನ ಟ್ರಯಲ್ ಥರ ನೋಡಿಬಿಟ್ಟು ಆಮೇಲೆ ಅಡ್ಮಿಷನ್ ಮಾಡಿಸ್ಬಿಡ್ತೀವಿ. ಹೋಗ್ತಾಳೆ, ಆರಾಮಾಗಿ ಇರ್ತಾಳೆ ಅಂತ ಗೊತ್ತಾಗ್ಬಿಟ್ಟಿದೆ. ಇವಾಗ ಬೆಳಗ್ಗೆ ತಿಂಡಿ ತಿನ್ನಿಸಿ ಕಳಿಸೋದು ಒಂದು ಸ್ವಲ್ಪ ದೊಡ್ಡ ಪ್ರಾಬ್ಲಮ್ ಥರ, ಯಾಕೆಂದರೆ ನಾನು ಅವಳು ತಿನ್ನೋದು ಸ್ವಲ್ಪ ಕಷ್ಟ ಅಷ್ಟು ಬೆಳಗ್ಗೆ ಟೈಮ್ನಲ್ಲಿ.
ತಿನ್ನೋದು ಕಷ್ಟ.
ಆದ್ದರಿಂದ ಸ್ವಲ್ಪ ನೋಡಿಬಿಟ್ಟು ಹ್ಞೂ ತಿನ್ನಲ್ಲ, ಅದನ್ನು ತಿನ್ನಲ್ಲ, ಅವಳು ಸೆರೆಲಾಕು ಕೂಡ ತಿನ್ನೋದಿಲ್ಲ, ಅದು
ಸೆರೆಲಾಕ್ ತಿನ್ಸ್ಬಿಡ್ಬೇಕು.
ಇವತ್ತು ನಮ್ಮ ಅಮ್ಮಮ್ಮ ಟೆಕ್ನಿಕ್, ನಿಮ್ಮ ಅಮ್ಮ ಇವಾಗ ಇನ್ಸ್ಟಾಗ್ರಾಮ್ ಅಲ್ಲಿ ಟೆಕ್ನಿಕ್ ನೋಡಿದ್ದಾರೆ.
ಪ್ರಾಬ್ಲಮ್ ಅಂತ ಅಂದರೆ. ಮೂರು ಈರುಳ್ಳಿ ಬೇಕಾ ರಕ್ಷಿ?
ಎರಡು.
ಎರಡು ಈರುಳ್ಳಿ. ಈರುಳ್ಳಿ ರೇಟ್ ಜಾಸ್ತಿ ಆಗಿದೆ ಕಣೋ, ಐವತ್ತು ರೂಪಾಯಿ ಕೆ ಜಿ ನೋಡಿ.
ನಂಗೆ ಗೋಲ್ಡ್ ಬರ್ಬೇಕು.
ಹ್ಞೂ ಅಯ್ಯೋ ಸಿಸ್ಯಾ, ಹಾಂ ಏನಾಯ್ತು?
ನಿಕ್ಕಿ, ಏನೋ ಸೌಂಡು.
ಓಕೆ, ಎರಡು ಈರುಳ್ಳಿ ಬೇಕಂತೆ ಅವನಿಗೆ, ಬರೀ ಎರಡು ದೋಸೆ ಮಾಡ್ಕೊಳ್ಳೋಕ್ಕೋಸ್ಕರ.
ಸ್ಟಾರ್ಟ್ ಮಾಡ್ಕೊಂಡು
ಇನ್ನು ಸೋಮ ದೇವಸ್ಥಾನಕ್ಕೆ ಹೋಗಿದ್ದೇನೆ ಅಂತಂದರೆ ಪೂಜೆದು ಲೀಸ್ಟ್ ಕೊಟ್ಟಿದ್ರು, ಅದನ್ನು ತೊಗೊಂಡು ಬಂದ್ರಾ?
ನಂಗೆ ದೋಸೆ ಹಿಟ್ಟಿಂತ ಜಾಸ್ತಿ
ಆ ಕಡೆ ಹೋಗ್ಲಿಲ್ಲ, ಈ ಕಡೆ ಹೋಗ್ಲಿಲ್ಲ ಇನ್ನ.
ಅದನ್ನು ಹೋಗ್ಲಿಲ್ವಾ? ಸರಿ. ಹಾಂ, ಎಲ್ಲಿ ಇದು?
ಸೀಲ್ ಮಾಡಿಸ್ಕೊ.
Seal seal. ಹಾಂ okay. For Nikitha's kitchen lifestyle vlogs in Kannada. ಏನ್ರಿ
ಮ್ಯಾಮ್ ನಮಸ್ಕಾರ ಮ್ಯಾಮ್, ಏನಾರ ಕೆಲಸ ಇದೆ ನಿಮ್ಮ ಆಫೀಸಲ್ಲಿ? ಹಾಂ,
ಕೊಡೋಣ ಕೊಡೋಣ, ಕೊಡುವಂಥವ್ರು ಆಗುವ ದೇವ್ರ ದಯೆಯಿಂದ. ಆಗಲಿ ಆಗಲಿ. ಅವ್ರು ಓಪನ್ ಮಾಡೋಷ್ಟರಲ್ಲಿ ಹೇಳ್ತೀನಿ. ಸುಮಾರು ಜನ ನಾನು ಹೇಳಿದ ತಕ್ಷಣ ನಿಖಿತಾ ನಮಗೂ ಕೆಲಸ ಕೊಡಿ, ಕೆಲ್ಸಕ್ಕೆ ಕೊಡಿ, ನಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ. ಖಂಡಿತ ಕೆಲ್ಸಕ್ಕೆ ಕೊಡುವ, ಆದರೆ ಏನು ಗೊತ್ತಾ, ನಮ್ಮ ಏರಿಯಾಗೆ ಹತ್ರದಲ್ಲಿರಬೇಕು. ನೀವು ಒಬ್ಬರು ನವರಂಗ್ ಥಿಯೇಟ್ರ್ ಹತ್ರ ಇದ್ದೀವಿ ಅಂತೀರಿ, ಇನ್ನು ಕೆಲವರು ವಿಜಯನಗರ ಚಂದ್ರ ಲೇಔಟು ಅಂತ ಹೇಳ್ತೀರಿ, ಇನ್ನೊಬ್ರು ಇನ್ನು ಕೆಲವರು ಚಾಂದಿನಿ ಮನೆ ಹತ್ರ ನಾವಿರೋದು ಅಂತ ಹೇಳ್ತೀರಿ.
ದೋಸೆ ಹಿಟ್ಟು ಆಗಿದ್ಯಾ?
ಸೊ ಸುಮಾರು ಜನ ಸುಮಾರು ಥರ ಮೆಸೇಜ್ ಮಾಡ್ತಾಯಿದ್ರು. ಹಾಗಿರುವಾಗ ನಾನು ಅಷ್ಟು ದೂರದಿಂದ ನಮ್ಮ ಮನೆಗೆ ಬರೋಕ್ಕೆ ಅಂದರೆ ನಿಮಗೆ ಬಸ್ ಫೆಸಿಲಿಟಿ ಸರಿಯಾಗಿರಲ್ಲ. ಒಂದು ಆಟೋನಲ್ಲಿ ಬರಬೇಕು ಅಂತಂದರೆ ಜಾಸ್ತಿ ದುಡ್ಡಾಗುತ್ತೆ, ಇಲ್ಲ ಓನ್ ವೆಹಿಕಲ್ ಇರಬೇಕು, ಅದು ತುಂಬ ನಿಮಗೆ ಲಾಂಗ್ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಅದಕ್ಕೆ ನಾನು ಹತ್ರದಲ್ಲೇ ಹುಡುಕ್ತಾ ಇದ್ದೀನಿ. ಖಂಡಿತ ನೀವು ಯಾರಾದರೂ ಜಾಲಹಳ್ಳಿ ಕ್ರಾಸ್ ಆಗಿರ್ಬೋದು, ಇಲ್ಲ ಇಲ್ಲಿ ವಿದ್ಯಾರಣ್ಯಪುರ, ಯಲಹಂಕ, ಓನ್ ವೆಹಿಕಲ್ ಇರಬೇಕು ನಿಮ್ಮದು. ಆ ಥರ ಇದ್ದರೆ ಖಂಡಿತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಬೇಕಿದ್ದರೆ ಅವ್ರಿಗೆ ಹಾಂ ಬರ್ಬೋದಲ್ಲ.
ಇಲ್ಲ, ಬಸ್ಸಲ್ಲಿ ಬಂದ್ರು ಅಬ್ಬಿಗೇರಲ್ಲಿ ಇಳ್ಕೊಂಡ್ಬಿಡೋದು. ಹತ್ರ ಸುತ್ತಮುತ್ತ ಒಂದು ನಾಲ್ಕೈದು ಕಿಲೋಮೀಟರ್ ಓಕೆ, ಪಾಪ ಅವ್ರಿಗೂ ಬರೋದು ಹೋಗೋದು ಟ್ರಾನ್ಸ್ಪೋರ್ಟೇಷನ್ ನೋಡ್ಕೋಬೇಕಾಗತ್ತಲ್ಲ.
ಹಾಂ ಹೌದು ಹೌದು, ಆದ್ದರಿಂದ ಸೊ ನೋಡ್ಕೊಂಡು ನಮ್ಮದು ಬಂದು ನಮ್ಮ ಇದು ಬಂದ್ಬಿಟ್ಟು ಇರೋದು ನಾವು ಕಮ್ಕೊಂಡಳ್ಳಿ ಅಬ್ಬಿಗೆರೆ ಅಂತ ಹೇಳ್ತಾರೆ.
ಅವ್ರು ಸ್ವಲ್ಪ ಆಗಿದ್ರೆ ಇನ್ನೂ ಅಡ್ವಾಂಟೇಜ್.
ಸೊ ಇಲ್ಲಿ ಇರೋದು ನಾವು. ಆದ್ದರಿಂದ ಬಸ್ ಇದೆ ಅಬ್ಬಿಗೆರೆಗಿಲ್ಲ ಅಂತಲ್ಲ. ಸೊ ನೋಡ್ಕೊಂಡು ಮಾಡ್ಕೊಂಡು ಅವ್ರಿಗೆ ಆ ತಕ್ಕನಾಗಿ ಫೆಸಿಲಿಟಿ ಬೇಕಾಗತ್ತಲ್ವ, ಅದಕ್ಕೋಸ್ಕರ ಹತ್ರದಲ್ಲಿರೋರ್ನೇ ನೋಡೋಣ ಅಂತ. ಸುಮಾರು ಜನ ಯಾವ ಏರಿಯಾ ಯಾವ ಏರಿಯಾ ಅಂತ ಕೇಳ್ತಾ ಇದ್ವಿ. ಇದೇ ಏರಿಯಾದಲ್ಲೇ ನಾವು ಇರೋದು. ನಿಖಿತಾ ಅದು ಸುಮಾರು ಜನ ಕಮೆಂಟ್ ಮಾಡಿದರು, ನಮಗೂ ಕೆಲ್ಸಕ್ಕೆ ಕೊಡಿ, ನಾವು ನಿಮ್ಮ ಜೊತೆ ವರ್ಕ್ ಮಾಡ್ತೀವಿ, ನಮಗೂ ಖುಷಿ ಆಗುತ್ತೆ ಅಂತ ಹೇಳಿ. ಸೊ ಆದಷ್ಟು ಅದು ಹೇಳ್ದಂಗೆ ಹತ್ರದಲ್ಲಿ ಹುಡುಕ್ತಾ ಇದ್ದೀನಿ ನಾನು.
ಅಮ್ಮ
ತಗೋದ್ರ ಸೀಲು? ಹಾಂ
ಸೌಟಲ್ಲಿ
ಹ್ಞೂ ಅಲ್ಲೇ ಇದೆ ಅಲ್ಲ. ಸೊ ಹೀಗೆ ನಮ್ಮ ರಕ್ಷಿತ್ ಅಂತೂ ಹೆವಿ ಕ್ವಾಟ್ಲೆ ಕೊಡ್ತಾನೆ. ಬರೀ ಒಂದು ಕಿಚನ್ಗೆ ಹೋಗಿ ಒಂದು ಆನಿಯನ್ ದೋಸೆ ಮಾಡ್ಕೊಳ್ಳೋದಕ್ಕೋಸ್ಕರ ಎಷ್ಟು ಗಲಾಟೆ, ಎಷ್ಟು ಗಲೀಜು ಮಾಡ್ತಾನೆ ಗೊತ್ತಾ?
ಒರ್ಸಿಲ್ವಾ ಇಲ್ಲಿ?
ಒರ್ಸಿದ್ಯಾ ಆದ್ರೂ ವೀಡಿಯೋ ಮಾಡ್ಬೇಕಾದ್ರೆ ಎಷ್ಟು ಸೌಂಡ್ ಮಾಡ್ತೀಯ ಗೊತ್ತಾ ನೀನು? ಅವ್ನು ಕಿಚನ್ಗೆ ಹೋದ್ರೇ ನಂಗೆ ಹಿಂಸೆ ಆಗುತ್ತೆ ಆ್ಯಕ್ಚುಲಿ.
ತೋರ್ಸಿ ತೋರ್ಸಿ ತೋರ್ಸಮ್ಮ ಇಲ್ಲಿ. ದೋಸೆ ಹೆಂಗ್ ಮಾಡೋದು ತೋರಿಸ್ತೀನಿ.
ಹ್ಞೂ ಸರಿ, ದೋಸೆ ಹೆಂಗೆ ಮಾಡ್ತಾನೆ ಅಂತ ತೋರಿಸ್ಬೇಕಂತೆ. ನೀ ಅದು ಹೆಂಗೆ ಬೆಳಿತಾನೆ ನೋಡೋಣ. ಹ್ಞೂ ತೋರ್ಸಪ್ಪ.
ಯಾವ್ದಾದ್ರು ಹೋಟ್ಲು ಖಾಲಿದ್ರೆ ಹೇಳಿ, ಹೋಟ್ಲು ಶೆಫ್ ಏನಾದ್ರು ಬೇಕಾದ್ರೆ ಬರ್ತೀನಿ ನಾನು.
ಇವಾಗ ಅದೊಂದು ಕಮ್ಮಿ ಇತ್ತು, ಮಾಡು. ಬಾಯಿ ಮುಚ್ಕೊಂಡು ಅಚ್ಚುಕಟ್ಟಾಗಿ ಓದಿ ನಿನ್ನ ಕಾಲ ಮೇಲೆ ನಿಂತ್ಕೊಂಡು ಸಾಧನೆ ಮಾಡಿ. ಅಲ್ಲ, ನಿನ್ನ ಕಾಲ ಮೇಲೆ ನೀನು ನಿಂತಿರೋದಂತ ಗೊತ್ತು. ಅದನ್ನು ನೋಡಿ ಹೆಂಗೆ ಅಲ್ಲಿ ನೋಡಿ, ಆ ಮ್ಯಾಟ್ ಹಾಕಿರ್ತೀವಿ, ಅದನ್ನ ನೀಟಾಗಿ ಇದು ಮಾಡೋಣ, ಇದನ್ನ ಎತ್ಕೊಂಡ ಅದನ್ನ ಅಲ್ಲಿ ಅಷ್ಟೇ ಎಲ್ಲ ಅಷ್ಟು ಅಪ್ಪಕ್ಕ. ತಕ್ಷಣ ಹಾಕ್ಬೇಕು ಈರುಳ್ಳಿ ಬೆಳೀತಿದ್ದಂಗೆನೆ ಬೇಗ ಪಟ್ ಪಟ್ ಅಂತ.
ಎಸ್ ನೋಡಿ, ನಿಮಗೆಲ್ಲ ಬರಲ್ಲ, ನಾನು ಮಾಡ್ತೀನಿ ಸುಮ್ಮನೆ ನೋಡಿ, ನಾನು ಮಾಡ್ತೀನಿ.
ಹ್ಞೂ ಏ ತಗೊಳ್ಳೋಷ್ಟಕ್ಕೆ ಟೈಮ್ ಆಗುತ್ತೆ. ಇನ್ನೂ ಸಣ್ಣ ಮಾಡ್ಬೇಕಲ್ವ ರಕ್ಷಿ?
ಬೇಕು ಚೆನ್ನಾಗಿರುತ್ತೆ.
ಹ್ಞೂ ಆಯಿತು ಮಾಡ್ಕೊಳಪ್ಪ.
Filled with onions.
ಹ್ಞೂ ಮಾಡ್ಕೊಂಡು ತಿನ್ನಪ್ಪ, ಆಯಿತು. ಸೊ ಹೀಗೆ ಫ್ರೆಂಡ್ಸ್, ಹೀಗಿತ್ತು ಇವತ್ತಿನ ದಿನ. ಬೆಳಗ್ಗೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಅಡುಗೆ, ಅದೇ ಮಧ್ಯಾಹ್ನನೇ ಮಾಡಿಬಿಟ್ಟೆ ನಾನು. ಖುಷಿಮ ಕರ್ಕೊಂಡು ಬರ್ತಿದ್ದಂಗೆ ಕ್ಯಾಬೇಜ್ ಹೆಸ್ರುಕಾಳು ಪಲ್ಯ ಬಸ್ಸಾರು ಮಾಡಿಬಿಟ್ಟೆ, ಅನ್ನ ಮಾಡಿದ್ದೆ. ಇವಾಗ ಮುದ್ದೆ ಮಾಡಬೇಕು. ಅವ್ನು ದೋಸೆ ಹಾಕ್ಕೊಂಡ, ಸೋಮನು ದೋಸೆ ಹಾಕ್ಕೊಟ್ಟೆ ಅವ್ರಿಗೆ, ತಿಂದರು. ಮತ್ತೆ ಇವಾಗ ನನಗಾದರೂ ಸರಿ ಮುದ್ದೆ ಮಾಡ್ಕೊಳ್ಳೇಬೇಕು, ಮುದ್ದೆ ಮಾಡಿಕೊಂಡು ತಿಂತೀನಿ ಅಷ್ಟೇನೆ. ಖುಷಿ ಮಗು ಅಷ್ಟೇನೆ, ಅವಳೇನು ತಿಂತಾಳೆ ನೋಡ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ತಿನ್ನಿಸ್ತೀನಿ ಅಷ್ಟೇನೆ. ಆ್ಯಂಡ್ ಓಕೆ, ಇವತ್ತಿನ ಅಪ್ಡೇಟ್ ಇದಾಗಿತ್ತು. ಆ್ಯಂಡ್ ಇವತ್ತಿನ ವ್ಲಾಗ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಏನಾದ್ರು ಒಂದು ಸ್ವಲ್ಪ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗುವ. Thank you for watching. Bye.